ಅಕ್ಕಿ ಇಲ್ಲ, ಬೆಳೆ ಇಲ್ಲ.
ನಾನು ತುಂಬ ಇಷ್ಟ ಇತ್ತು ಸಿನಿಮಾ ಫೀಲ್ಡ್ಗೆ ಹೋಗೋದು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಇವ್ರ ಮದುವೆ ಆಗಿದ್ದು ನಾನು. ಆಗ ಮಾಡ್ಲಾ ಏನಿಲ್ಲ. ಬಸ್ಸಾರು ಇಷ್ಟ, ಚಿಕನ್ ಇಷ್ಟ, ಮಟನ್ ಅಷ್ಟು ಇಷ್ಟ ಪಡ್ತಾ ಇರಲಿಲ್ಲ. ಅವರೇ ಮಾಡೋರು ಮೀನು ಸಾರು, ನಮ್ಗೆ ಮಾಡಕ್ಕೆ ಗೊತ್ತಿರಲಿಲ್ಲ. ಎಲ್ಲ ಅಡುಗೆ ಎಲ್ಲ ಮಾಡೋರು, ಬಿರಿಯಾನಿ ಮಾಡೋರು ಎಲ್ಲ ಅವ್ರು ಮಾಡ್ತಾಯಿದ್ರು. ನಾನು ಹೆಚ್ಚಾಗಿ ಏನು ಮಾಡ್ತಾ ಇರಲಿಲ್ಲ. ನಾನು ಬರೀ ಟಿ ವಿ ನೋಡೋದು ಕೂತ್ಕೊಂಡು. ಅದು ತುಂಬ ಒಳ್ಳೆಯವರು, ಅಷ್ಟು ಕೋಪ. ಏನೋ ಒಂದು ಅಡುಗೆ ಚೆನ್ನಾಗಿಲ್ದ್ರೆ ಹಂಗೆ ತಟ್ಟೆ ಬಿಸಾಕ್ಬಿಡೋದು.
ಆಮೇಲೆ ಸ್ವಂತ ಮನೆ ಮಾಡಿದ್ದು ಹೆಂಗೆ ನೀವು ಮಡ್ರಾಸಲ್ಲಿ?
ಗಜೇಂದ್ರ ಸೂಪರ್ ಹಿಟ್ ಆಯಿತು.
ಗಜೇಂದ್ರ ಪಿಕ್ಚರ್ಗೋಸ್ಕರ ಒಂದೇ ಒಂದು ಸೀನ್ಗೋಸ್ಕರ ನೂರು ಲಾರಿ ತಂದಿದ್ರು.
ಜಗವೇ ಒಂದು ರಣರಂಗ.
ನಿಮ್ಮ ಪೂರ್ತಿ ಹೆಸರಮ್ಮ?
ಪೂರ್ತಿ ಹೆಸರು ಗೌರಮ್ಮ.
ಮದುವೆ ಆದಕ್ಕೆ ಆಗಿದ್ದು ಹೇಳಿದ್ರೆ, ಮದುವೆ ಆದ್ಮೇಲೆ ಇಲ್ಲಿ ಮಡ್ರಾಸ್ಗೆ ಹೋದ್ರಾ?
ಹ್ಞೂ, ಮದ್ರಾಸ್ ಮದ್ರಾಸ್ಗೆ ಹೋದ್ರಿ.
ಹೇಗೆ ಮಡ್ರಾಸಲ್ಲಿ ಲೈಫ್ ಹೇಗಿತ್ತು ಹೇಳಿ ಅವಾಗ ನೀವು ಮದುವೆ ಆದ ಟೈಮಲ್ಲಿ?
ಏನು ಅವ್ರ ಕ ಅಸ್ಟೆಂಟ್ ಕೆಲ್ಸಕ್ಕೆ ಹೋಗೋರು ಮನೆಯಲ್ಲಿ. ಮನೇಲಿ ನನ್ನ ಮಕ್ಳು ನೋಡ್ಕೊಂಡು ಮನೇಲಿರೋದು ಅಷ್ಟು. ಆಮೇಲೆ ಅವ್ರ ಕೆಲಸನೇ ಇರ್ತಾರಲ್ಲ, ಒಂದು ಸರಿ ಟೈಮಾಗ ಕೆಲಸನೇ ಇರಲಿಲ್ಲ. ಆಮೇಲೆ ಮಕ್ಕಳನ್ನ ಕರ್ಕೊಂಡೋಗಿ ಎಲ್ಲ ಸಮುದ್ರ ಬಿದ್ದುಬಿಡೋಣ, ಯಾಕಿರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಬೀಚಿಗೆ ಹೋದ್ರಿ. ಮ ಹೋಗಿ ಇನ್ನೊಂದು ಟೈಮ್ ಹೋಗ್ತಾ ಇದ್ದೀರಿ, ಅವ್ರು ಡ್ರೈವರ್ ರಾಜ್ಕುಮಾರ್ ಮನೆ ಡ್ರೈವರ್ ಬಂದ್ರಿ ಎಲ್ಲಪ್ಪ ಅಂತ ಹೇಳ್ಬಿಟ್ಟು ಬಂದು, ಅಪ್ಪ ನಿಮ್ಗೆ ಬನ್ನಿರಿ, ನಿಮ್ಗೆ ಅವಾರ್ಡ್ ಬಂದಿದೆ ಬನ್ನಿರಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ಕೆ ಮನೆಗೆ ಬಂದ್ರಿ. ಇಲ್ಲದ್ರೆ ಅಲ್ಲೇ ಹೋಗ್ತಾಯಿದ್ರಿ.
ಇಲ್ಲಿ ಮಡ್ರಾಸಲ್ಲಿ ಬೆಳಕು ಹೋಗಿದ್ರಾ?
ಹ್ಞೂ, ಸಮುದ್ರ ಬೀಳಕ್ಕೆ ಹೋಗಿದ್ವಿ.
ಯಾಕೆ ಅಷ್ಟು ಕೆಲಸ ಇರಲಿಲ್ವಾ?
ಕೆಲಸ ಇರಲಿಲ್ಲ. ಏನು ಈ ಕಡೆ ಮನೆ ಬಾಡಿಗೆ ಕಟ್ಟಬೇಕು, ಎಲ್ಲ ಕಟ್ಟಬೇಕು, ಮ ಸಂಸಾರ ಮಾಡಬೇಕು, ಹುಡುಗರಿಗೆ ಸ್ಕೂಲ್ ಕಳಿಸ್ಬೇಕು, ಅಷ್ಟು ಕೆಲಸನೂ ಇರಲಿಲ್ಲ.
ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಅಥವಾ ಡೈರೆಕ್ಟರ್ ಆದಮೇಲೆ?
ಅಷ್ಟೇ ಡೈರೆಕ್ಟ್.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ಆಮೇಲೆ ಸಿಕ್ಕವ ಕೆಲಸಗಳು?
ಆಮೇಲೆ ಸಿಕ್ತು ಕೆಲಸ, ಪರವಾಗಿಲ್ಲ. ಅವಾಗ ರಾಜ್ಕುಮಾರ್ ಅಣ್ಣನಿಗೆ ಸೋಮಶೇಖರ್ ತುಂಬ ಇಷ್ಟ, ತುಂಬ ಇಷ್ಟ ಅವ್ರಿಗೆ. ರಾತ್ರಿ ಹೊತ್ತು ಹತ್ತು ಗಂಟೆ ಆದ್ರೂ ಅವ್ರ ಮನೇಲಿ ಊಟ ಮಾಡಿಬಿಟ್ಟು ವಾಕಿಂಗ್ ಹೋಗೋರು ರಾಜ್ಕುಮಾರು, ನಮ್ಮ ಸೋಮಶೇಖರ್ ಇಬ್ಬರು ಇಬ್ಬರು ವಾಕಿಂಗ್ ಹೋಗೋರು. ವಾಕಿಂಗ್ ಹೋಗಿ ಇವ್ರು ಬರೋದು ಹನ್ನೊಂದು ಗಂಟೆಗೆ ಮನೆಗೆ. ಅದು ನಮ್ಮ ಮನೆ ಇರೋ ಮನೆ ಕಾಡು ಥರ, ಅಲ್ಲಿ ಜನ ಜನನೇ ಓಡಾಡ್ತಾರಲ್ಲ, ಬರೀ ಮುಳ್ಳು ಗಿಳ್ಳು. ಇನ್ನೂರು ರೂಪಾಯಿ ಕೊಡ್ತಾಯಿದ್ರು ಬಾಡಿಗೆ.
ಹ್ಞೂ ಹ್ಞೂ
ಅಲ್ಲಿ ಹನ್ನೊಂದು ಗಂಟೆಗೆ ಬರೋರು. ಬಂದು ಹನ್ನೊಂದು ಗಂಟೆಗೆ ಬಂದು ಅವಾಗ ಬಿಸಿ ಬಿಸಿ ಸಾರು ಬಿಸಿ ಬಿಸಿ ಮಾಡಿ ಎಲ್ಲ ಊಟ ಮಾಡಬೇಕು. ಊಟ ಚೆನ್ನಾಗಿರ್ಬೇಕು ಅವ್ರಿಗೆ, ನಮ್ಮ ಯಜಮಾನರಿಗೆ
ಯಜಮಾನ್ರಿಗೆ. ಹ್ಞೂ
ಊಟ ಚೆನ್ನಾಗಿರ್ಬೇಕು, ಯಾವ ಊಟ ಮಾಡೋದು ಚೆನ್ನಾಗಿರ್ಬೇಕು.
ಏನು ಇಷ್ಟಪಡೋರು ಅವರು?
ಅವ್ರು ಜಾಸ್ತಿ ಬಸ್ಸಾರು ಮಾಡೋರು, ಬಸ್ಸಾರು ತುಂಬ ಇಷ್ಟ ಅವ್ರಿಗೆ.
ಹ್ಞೂ
ಬಸ್ಸಾರು ಇಷ್ಟ, ಚಿಕನ್ ಇಷ್ಟ, ಮಟನ್ ಅಷ್ಟು ಇಷ್ಟಪಡ್ತಾರಿಲ್ಲ. ಚಿಕನ್ ಇಷ್ಟ, ಮೀನು ಅವರೇ ಮಾಡೋರು.
ಹ್ಞೂ
ಮೀನು ಸಾರು ನಮ್ಗೆ ಮಾಡೋಕೆ ಗೊತ್ತಿರಲಿಲ್ಲ, ಅವರು ಅವರೇ ಮಾಡೋರು. ಅಡುಗೆ ಎಲ್ಲ ಮಾಡೋರು ಸ್ವಲ್ಪ.
ನಿಮ್ಮ ಯಜಮಾನ್ರು?
ಹ್ಞೂ ಮಾಡೋರು, ಎಲ್ಲ ಅಡುಗೆ ಎಲ್ಲ ಮಾಡೋರು, ಬಿರಿಯಾನಿ ಮಾಡೋರು ಎಲ್ಲ ಅವ್ರು ಮಾಡ್ತಾಯಿದ್ರು.
ಓ,
ನಾನು ಹೆಚ್ಚಾಗಿ ಏನು ಮಾಡ್ತಾಯಿರಲಿಲ್ಲ. ನಾನು ಬರೀ ಟಿ ವಿ ನೋಡೋದು ಕೂತ್ಕೊಂಡು, ಎಲ್ಲ ಅಡುಗೆ ಮಾಡೋರು.
ಚಿಕ್ಕ ಹುಡುಗಿ ನೀವು ಅವಾಗ?
ಎಲ್ಲ ಅಡುಗೆ ಮಾಡೋರು, ಹುಡುಗರಿಗೆಲ್ಲ ಅವರೇ ಬಡಿಸ್ತಾ ಇದ್ದಿದ್ದೆಲ್ಲ ಮಾಡೋ. ಬ ನಾನು ಟಿ ವಿ ನೀನು ನೋಡು, ನಾನು ಟಿ ವಿ ನೋಡೋರು, ನಾನು ಟಿ ವಿ ನೋಡ್ತಾಯಿದ್ದೆ. ತುಂಬ ಕೋಪ ಅಂದರೆ ಅಷ್ಟಿಷ್ಟು ಕೋಪ ಅಲ್ಲ, ಅದು ತುಂಬ ಒಳ್ಳೆಯವರು, ಅಷ್ಟು ಕೋಪ. ಏನೋ ಒಂದು ಅಡುಗೆ ಚೆನ್ನಾಗಿಲ್ದ್ರೆ ಹಂಗೆ ತಟ್ಟೆ ಬಿಸಾಕ್ಬಿಡೋದು, ಅಷ್ಟು ಕೋಪ ಅವ್ರಿಗೆ.
ಹ್ಞೂ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಿ ಅವ್ರ ಕೋಪನ?
ಏನು ಮಾಡಿ ಸುಮ್ಮನೆ ಸಮಾಧಾನ ಕೂತ್ಕೊಂಡ್ಬಿಡೋದು. ನಾನು ಕೂತ್ಕೊಂತೀನಿ, ಅವರು ಒಂದು ಕಡೆ ಕೂತ್ಕೊತಾರೆ. ನಾನು ಮಾತಾಡ್ತಾರೆ, ಅವ್ರು ಏನೋ ಬೈಲಿ ಅಂತ ಸುಮ್ಮನೆ ಕೂತ್ಕೊಳ್ಳೋದು. ನಾನು ಬೈಕೊಂಡು ಅವರಷ್ಟು ಅವ್ರು ಸುಮ್ಮನೆ ಆಗೋರು. ಹೋಗಿ ಎದ್ದಾಗ ಟೀ ಮಾಡೋರು ನಾನು.
ಹೋಯ್ತಾ ಇದ್ದೀರಿ.
ಟೀ ಕುಡ್ದ್ಬಿಡ್ತಾರೆ, ಹೊರಗಡೆ ಹೋಗ್ಬಿಡೋರು. ಅವ್ರ ತಾಯಿನ ಕಂಡ್ರೆ ಅಷ್ಟು ತುಂಬ ಇಷ್ಟ. ಅವ್ರ ತಾಯಿನ ಕಂಡ್ರೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬಂದರು ಅವ್ರ ತಾಯಿ ಮನೆಗೆ, ನಮ್ಮ ಮನೆಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಬಂದರು, ಊಟ ಮಾಡಿ ತಾಯಿ ಕಾ ಕಾಲಿಸ್ಕೋರು. ಅವ್ರ ಅಮ್ಮ ಕಾಲಿಸ್ಬಿಟ್ಟು ಆಮೇಲೆ ಹೋಗಿ ಮಲಗ್ತಾಯಿದ್ರು. ಪ್ಯಾನ್ ಹಾಕ್ಬಿಟ್ಟು ತಾಯಿಗೆ ಮಲಗಿಸ್ಬಿಟ್ಟು ಹೋಗೋರು. ಅಷ್ಟಿಷ್ಟ ಅವ್ರ ತಾಯಿನ ಕಂಡ್ರೆ. ಯಾಕಂದರೆ ನಿಮ್ಮ ತಾ ನಮ್ಮಮ್ಮ ಬಂದು ನಾವು ವಾಲೆ ಕೊಟ್ಟವ್ರೆ ಮದ್ರಾಸ್ಗೆ ಬರೋಕೆ ಇಷ್ಟಿಷ್ಟ ನಮ್ಮ ತಾಯಿ, ನಮ್ಮ ತಾಯಿ ನಮ್ಮ ತಾಯಿ ಅಂತ ತುಂಬ ಇದು ಮಾಡೋರು. ಅವ್ರ ತಾಯಿ ಕಂಡ್ರೆ ತುಂಬ ಇಷ್ಟ.
ಅಂದರೆ ನಿಮ್ಮ ಅತ್ತೆ ಅಂದರೆ ಅವ್ರು ಸೋಮಶೇಖರ್ ಅವ್ರ ತಾಯಿ ಅಲ್ಲಿ ಮಡ್ರಾಸಲ್ಲೇ ಇದ್ರಾ?
ಇದ್ದರು ಒಂದು ಸ್ವಲ್ಪ ದಿವಸ, ಒಂದು ಆರು ತಿಂಗಳಿದ್ರು. ಅವ್ರು ನಮ್ಮ ನಮ್ಮ ಅತ್ತೆಗೆ ಸಿನಿಮಾ ಅಂದರೆ ತುಂಬ ಹುಚ್ಚು ನಮ್ಮ ಅತ್ತೆಗೆ.
ಹ್ಞೂ
ಯಾಕೆ ಸೋಮ ನಡಿ ಆ ಸಿನಿಮಾಗೆ ಹೋಗೋಣ, ಬೀಚ್ಗೆ ಹೋಗೋಣ ಅಂತ ಇಂಗ್ಲೀಷ್ ಸಿನಿಮಾಗೆ ಹೋಗೋರು.
ಇಂಗ್ಲೀಷ್ ಪಿಕ್ಚರ್ಗೆ?
ಹ್ಞೂ, ಅದು ಕರ್ಕೊಂಡೋಗೋ ಅಂದವರು.
ಹಾಂ, ಇವ್ರು ಕರ್ಕೊಂಡೋದ್ರು.
ಕರ್ಕೊಂಡು ಹೋಗ್ತಾಯಿದ್ರು. ಮನೆಗೆ ಇರಬಾರ್ದು, ಎಲ್ಲ ಓದ್ತಾ ಸುತ್ತಬೇಕಾ ನಮ್ಮ ಅತ್ತೆಗೆ.
ಹಾಂ, ನೀವು
ನಾವು ನಾವು ಜೊತೆ ಹೋದ್ರೆ ನಾನು ಹೋಗೋ ಜೊತೆಲಿ. ಹಾಂ, ನಾವು ಅಷ್ಟೇ ಜೊತೆ ನಾನು ಹೋಗ್ತಾಯಿದ್ದೆ. ಅವಾಗೆಲ್ಲ ಚಿಕ್ಕ ಚಿಕ್ಕ ಹುಡುಗರು ಇವರೆಲ್ಲ, ಇಷ್ಟು ಹುಡುಗರು.
ಹ್ಞೂ
ಅವರು ಸೈಕಲ್ ವೃಕ್ಷ ಇರೋದು ಅಲ್ಲಿ ಮ ಚೆನ್ನೈಲಿ ತುಂಬ ಸೈಕಲ್ ವೃಕ್ಷ. ಆದರೆ ನಮ್ಮನ್ನೆಲ್ಲ ಕುಂಡಿಸ್ಬಿಟ್ಟು ಅವ್ರು ನಡ್ಕೊಂಬರೋರು. ಮನೆ ಮನೆ ಹೋಗ್ಬೇಕಾದ್ರೆ ಕೋಡಂಬಂಕ ಮನೆ, ಭಜನೆ ಕೊಯ್ಲ್ ಮನೆ. ನಮ್ಮ ಕೋಡಂಬಂಕ ಮಗ ಸೈಕಲ್ ಕೊಟ್ಬಿಟ್ಟು ಸೈಕಲ್ ವೃಕ್ಷದಲ್ಲಿ ಕಳಿಸೋರು. ಎರಡು ರೂಪಾಯಿ ತೊಗೊಂಡವ್ರು ರಿಕ್ಷಾಗೆ. ಹುಡುಗರನ್ನ ಅಣ್ಣನ ಅವ್ರ ತಾಯಿನ ಕುಂಡಿಸ್ಬಿಟ್ಟು ಕಳಿಸ್ಬಿಟ್ಟು ಅವ್ರು ನಡ್ಕೊಂಬರೋರು. ತುಂಬ ಕಷ್ಟ ಆಯ್ತು ಅವ್ರು.
ತಂದಾನ ತಂದಾನ ಈ ಅಂದ ತಂದಾನ.
ಆಮೇಲೆ ಹೆಂಗೆ ಬೆಳೆದ್ರಿ?
ಅಯ್ಯ ಅಷ್ಟೇ ಡೈರೆಕ್ಟ್ ಕೆಲಸ ಮಾಡಿದ್ರು. ಆಮೇಲೆ ನಮ್ಮ ರಾಜ್ಕುಮಾರ್ ಇದ್ದಾರಲ್ಲ, ಅವರು ಅಜ್ಜಿ ಒಬ್ರು ಇರೋರು. ಅವ್ರು ನಮ್ಮ ತಾಯಿಗೆ ತುಂಬ ಇಷ್ಟ, ನಮ್ಮ ತಾಯಿಗೆ ಅಜ್ಜಿನ ಕಂಡ್ರೆ. ಆ ರಾಜ್ಕುಮಾರ್ ಚಿಕ್ಕಪ್ಪ ಇದ್ದರು ನಮ್ಮ ಮನೆ ಹತ್ರ, ನಮ್ಮ ತಾಯಿ ಮನೆ ಹತ್ರ ಚಿಕ್ಕಪ್ಪ. ಅವ್ರ ಮನೆಗೆ ಅಜ್ಜಿ ಇದ್ಲು, ಸಾಕು ಅಜ್ಜಿನ ಸಾಕೊಂಡಿದ್ರು. ಆ ಅಜ್ಜಿ ನಮ್ಮ ಅಮ್ಮನಿಗೆ ಫ್ರೆಂಡ್ ಇಬ್ರು. ಅವ್ರ ಫ್ರೆಂಡ್ ಆಗ್ಬಿಟ್ಟು ಅಜ್ಜಿ ಏನು ಮಾಡಿದ್ಲು, ಚೆನ್ನೈಗೆ ಬಂದ್ಲು, ಮದ್ರಾಸ್ಗೆ ಬಂದ್ಲು ಅಜ್ಜಿ. ಅವ್ನ ಕಂಡ್ರೆ ತುಂಬ ಇಷ್ಟ ನನಗೆ. ಅಯ್ಯೋ ಏನು ಗೌರಮ್ಮ ಹಂಗೆ ಅಂತ ಊಟ ಮಾಡ್ಕೊಂಡು ಹೋಗಂಗೆಲ್ಲ ಮಾಡೋರು. ತುಂಬ ಇಷ್ಟ ಅಜ್ಜಿನ ಕಂಡ್ರೆ. ಅವಾಗ ರಾಜ್ಕುಮಾರ್ ಚೆನ್ನಾಗಿ ಫ್ರೆಂಡ್ ಆಗೋದ್ರು, ಸೋಮಶೇಖರ್ ರಾಜ್ಕುಮಾರ್. ಆಮೇಲೆ ರಾಜ್ಕುಮಾರ್ ಹೇಳಿದ್ರು, ಇವ್ರಿಗೆ ಒಂದು ಡೈರೆಕ್ಷನ್ ಸಿನಿಮಾ ಕೊಡಬೇಕು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಯಾವುದೋ ಅಸ್ಟೆಂಟ್ ಕೆಲಸ ಮಾಡ್ತಾಯಿದ್ರು. ಅಬ್ಬೈನಾಡು ಅಬ್ಬೈನಾಡು ಕರ್ಕೊಂಡು ಫಸ್ಟ್ ಇದು ಕೊಟ್ಟಿದ್ದು ಸೀತಾರಾಮ್ ಕೊಟ್ಟರು, ತುಂಬ ಚೆನ್ನಾಗಿ ಸೀತಾರಾಮ್. ಆಮೇಲೆ ಹಂಗೆ ಬಂದ್ಬಿಟ್ಟು ಇದು ಇವರು ಕೇಳಿದ್ರು, ಶಿವಾಜಿ ಅವರು ಕೇಳಿದ್ರು, ಹೋಗಲಿಲ್ಲ. ಬೇರೆ ಕಡೆ ಎಲ್ಲ ಭಾಷೆ ಬಂತು, ಮಾಡಲಿಲ್ಲ, ಬರೀ ಕನ್ನಡ ಮಾಡಿದ್ರು ಅಷ್ಟೇ.
ಶಂಕರ್ ಗುರು ದೊಡ್ಡ ಹಿಟ್ಟಾಗಿತ್ತು.
ತುಂಬ ಸೂಪರ್ ಹಿಟ್ ಆಯಿತು, ತುಂಬ ಚೆನ್ನಾಗಿ ಮಾಡಿತ್ತು. ಅಣ್ಣ ಅಂತೂ ತುಂಬ ಚೆನ್ನಾಗಿತ್ತು.
ಚಿನ್ನ ಬಾಳಲ್ಲಿ ರಾತ್ರಿ ಇನ್ನೆಂದು ಬರದು.
ಮನೆಗೆ ಬಂದು ಹಿಂಗೆ ಶೂಟಿಂಗ್ ಆಯಿತು, ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತೆಲ್ಲ ಸ್ಕ್ರೀನಲ್ಲಿ ಹೇಳೋರು ನನ್ನ ಹತ್ರ, ಈ ಥರ ತೆಗೆದೆ. ಆಮೇಲೆ ಇವಾಗ ಹೋಯ್ತು, ಇನ್ನೂ ಗ್ಯಾಪ್ ಆಯ್ತು. ಚೆಲುವೆಯ ನೋಟ ಚಂದ, ಒಲವಿನ ಮಾತು ಚಂದ, ಮಲ್ಲಿಗೆ ಹೂವೇ ನಿನ್ನ ನಗುವು ಇನ್ನೂ ಚಂದ ಅಂತ ಹೇಳೋರು. ಬಂದು ಮನೆಗೆ ಬಂದು
ನಿಮ್ಮ ಮುಂದೆ ಆಡೋರು.
ಹ್ಞೂ ನಮ್ಮದು ಆಡೋರು. ನಾ ಕೂತ್ಕೊಳ್ಳೋದು ಅಲ್ಲಿ ಹೇಳೋದು, ಇವಾಗ ಈ ಥರ ಈ ಶೂಟಿಂಗ್ ಮಾಡಿದ್ರಿ ರಾಜ್ಕುಮಾರ್ದು, ಹಿಂಗೆ ಮಾಡಿ ಮನೆಗೆ ಬಂದು ಹೇಳೋರು.
ಹ್ಞೂ
ಏನು ಶೂಟಿಂಗ್ ನಡೆದ್ರು ಬಂದು ಮನೆಗೆ ಹೇಳೋರು, ನಾ ಕೇಳಿಸ್ಕೊಳ್ಳೋದು.
ನೀವು ಕೇಳಿಸ್ಕೊಳ್ಳೋದು. ಓಕೆ,
ಸರ್ ಕರ್ಕೊಂಡು ಹೋಗಿದ್ದು ಶೂಟಿಂಗ್ ಎಲ್ಲ. ನನ್ನ ಹುಡುಗನ ಮದ ಚೆನ್ನೈ ಮದ್ರಾಸಲ್ಲಿ ಎಲ್ಲ ಶೂಟಿಂಗ್ ಕರ್ಕೊಂಡಿದ್ರು.
ಯಾವ ಶೂಟಿಂಗು
ಅವಾಗ ಅಣ್ಣ, ಅಯ್ಯೋ ಏನಿದು, ಕೂತ್ಕೊಮ್ಮ ಕೂತ್ಕೊಮ್ಮ, ತುಂಬ ಚೆನ್ನಾಗಿ ನೋಡೋದು ಮಾಡಿದ್ರು. ಅಣ್ಣವ್ನ ಕಂಡ್ರೆ ಪಾಪ ನಮ್ಮ ಕಂಡ್ರೆ ತುಂಬ ಇಷ್ಟ ಅಣ್ಣ ಅವ್ರಿಗೆ, ತುಂಬ ಇಷ್ಟಪ್ಪ. ಒಂದ್ಸರಿ ನಮ್ಮ ಮನೆಗೆ ಊಟಕ್ಕೆ ಬಂದಿದ್ದರು ಅಣ್ಣವರು, ಬಂದು ಊಟಕ್ಕೆ ಬಂದಿದ್ದರು.
ಮೆಡ್ರಾಸಲ್ಲಿ?
ಹ್ಞೂ ಬಿರಿಯಾನಿ ನಮ್ಮ ಯಜಮಾನ್ರು ಮಾಡಿದ್ದೆಲ್ಲ, ಬಿರಿಯಾನಿ ಇದೆಲ್ಲ ಮಾಡಿ ಅವ್ರ ಊಟಕ್ಕಿಕ್ಕಿ ಬಂದಿದ್ದು ಊಟ ಮಾಡಿ.
ಏನು ಅಡುಗೆ ಮಾಡಿದ್ರಿ ಇವಾಗ? ನೀವು ಟಿ ವಿ ನೋಡೋದು
ಇಲ್ಲ, ಅವಾಗ ಟಿ ವಿ ನೋಡ್ತಾ ಅವ್ರ ಅಣ್ಣ ಬಂದಾಗೆಲ್ಲ ಅವಾಗ ಟಿ ವಿ ನೋಡ್ತಿಲ್ಲ. ಅವನ ಅವನ ನಮ್ಮ ಟಿ ವಿ ಕೇಳಿ, ನಮ್ಮ ಟಿ ವಿ ಇರಲಿಲ್ಲ. ಅಣ್ಣ ಮನೆಗೆ ಹೋಗ್ತದ್ವಿ ಭಾನುವಾರ ಹೊತ್ತು, ರಾಜ್ಕುಮಾರ್ ಅಣ್ಣ ಮನೆಗೆ ಹುಡುಗನೆಲ್ಲ ಕರ್ಕೊಂಡು ಅಲ್ಲಿ ಟಿ ವಿ ನೋಡ್ತಾಯಿದ್ರಿ. ತಿರ್ಗಿ ಹತ್ತು ಗಂಟೆ ಟಿ ವಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾಯಿದ್ರಿ ರಾತ್ರಿ.
ರಾತ್ರಿ? ಓ, ಬೆಳಗ್ಗೆ ಹೋದ್ರೆ ರಾತ್ರಿ ಗಂಟೆ ಸೆಟ್ಲು.
ಬೆ ಆರು ಗಂಟೆಗೆ ಹೋಗೋದು, ಆರು ಗಂಟೆಗೆ ಹೋಗಿ ಸಾಯಂಕಾಲ ಆರು ಗಂಟೆಗೆ ಹೋಗಿ ಅಲ್ಲಿ ನಾನು ಬರ್ತೀನಿ ರಾಜ್ಕುಮಾರ್ ಅಣ್ಣ ಮನೆಗೆ ಇರಿ ಅನ್ನೋರು.
ಹ್ಞೂ,
ಅಣ್ಣ ಮನೆಗೆ ನಾವು ಕೂತ್ಕೊಂಡೆಲ್ಲ ಟಿ ವಿ ನೋಡೋದು. ಅದು ಮುಗ್ದಾದ್ಮೇಲೆ ನಮ್ಗೆ ಕರ್ಕೊಂಬಂದ್ಬಿಡೋರು.
ಅಲ್ಲೇ ಊಟ ಮಾಡಿಕೊಂಡು.
ಇಲ್ಲ ಊಟ ಮಾಡ್ತಾರಲ್ಲ, ಬಂದ್ಬಿಡೋರಿ. ಒಂದೊಂದ್ಸರಿ ಊಟ ಮಾಡ್ಯಾರ, ಒಂದೊಂದ್ಸರಿ ಮಾಡ್ತಾರಲ್ಲ. ಅಯ್ಯೋ, ಅವ್ರ ಮನೆ ತುಂಬ ಜನ, ಹತ್ತತ್ರ ಇಪ್ಪತ್ತು ಜನ ಇದ್ದರು, ತುಂಬ ಜನ. ಅವ್ರ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ತುಂಬ ಜನ. ವರದಪ್ಪ ವರದಪ್ಪನ ಅವರು, ಅವ್ರ ಮಕ್ಕಳು, ಅವರು ಇವರು ಎಲ್ಲ ಅಪ್ಪ ಎಷ್ಟು ಜನ ಇದ್ರಪ್ಪ.
ಹ್ಞೂ, ಶೂಟಿಂಗ್ ಯಾವುದಕ್ಕೆ ಹೋಗಿದ್ರಿ ನೀವು?
ಹೋಗಿದ್ದೆ ಶೂಟಿಂಗ್ ಹೋಗಿ ರಾಜ್ಕುಮಾರ್ ಅಣ್ಣ ಪಿಕ್ಚರ್ಗೆ ಶೂಟಿಂಗ್ ಹೋಗಿದ್ದೆ.
ಯಾವುದಕ್ಕೆ ಹೋಗಿದ್ರಿ?
ಅದು ಪಿಕ್ಚರ್ ಮರ್ತಾಗಿದ್ದೆ, ಹೋಗಿದ್ದೆ. ಅದು ರಾಜ್ಕುಮಾರ್ ಅಯ್ಯೋ ಕೂತ್ಕೊಡ್ರಿ ಕೂತ್ಕೊಡ್ರಿ ಅಂತ ಹೇಳಿ ಅವ್ರು ಕರೆದು ಇದಾಕ್ಸ್ಬಿಟ್ಟು ಚೇರ್ ಹಾಕ್ಸ್ಬಿಟ್ಟು ಕುಂಡಿಸಿದ್ರು. ರಾಜ್ಕುಮಾರ್ ಅಣ್ಣ ತುಂಬ ಆಮೇಲೆ ನನ್ನ ಮಗಳನ್ನ ಎತ್ಕೊಂಡು ಪ್ರೇಮದ ಕಾಣಿಕೆಲಿ ಮಗಳು ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ಲು. ಅದು ನೋಡಿ ರಾಜ್ಕುಮಾರ್ ನೋಡಿ ಇವಳೇ ತೊಗೊಂಬಿಡಾಯ್ತಲ್ಲ ಅಂತ ಹೇಳೋರು ನಮ್ಮ ನನ್ನ ಮಗಳನ್ನ.
ಓ, ಆ ಮಗು ಪಾತ್ರಕ್ಕೆ.
ಹ್ಞೂ ಮಗು ಪಾತ್ರಕ್ಕೆ ಹಂಗೆಲ್ಲ ಪಾಪ ತುಂಬ ಇಷ್ಟ ರಾಜ್ಕುಮಾರ್ ನಮ್ಮ ಕಂಡ್ರೆ.
ಹ್ಞೂ ಹ್ಞೂ,
ಸೋಮಶೇಖರ ಸಾಕು ರಾಜ್ಕುಮಾರ್ಗೆ ತುಂಬ ಇಷ್ಟ. ಅವರಿಂದನೇ ಇದಾಗಿದ್ದು ನಮಗೆ ಒಳ್ಳೇದಾಗಿದ್ದು. ಎಷ್ಟು ಪಿಕ್ಚರ್ ಕೊಟ್ಟರು ಹಂಗೂ ಅವ್ರಿಗೆ ಇಷ್ಟ, ತುಂಬ ಇಷ್ಟ ಇತ್ತು. ನಮ್ಮ ಮನೆ ತಗೊಳ್ಬೇಕು ಅಂತ ಹೇಳ್ಬಿಟ್ಟು ಆವಾಗ ಆ ಕಾಲದಲ್ಲಿ ಸೋಮಶೇಖರ್ಗೊಂದು ಮನೆ ತಗೊಳ್ಬೇಕು ಅದಾದ್ರು ತುಂಬ.
ಆಗಲೇ ಅದು ಪಾರ್ವತಮ್ಮನವ್ರೆಲ್ಲ ಚೆನ್ನಾಗಿ ಮಾತಾಡ್ಸೋರು.
ಹ್ಞೂ ಅವ ಅಷ್ಟೇ, ಅವರು ಅವ್ರಿಗೆ ಟೈಮೇ ಇರಲಿಲ್ಲ. ಅವರು ಬರ್ತಾ ಇರ್ತಾರೆ, ಅವರು ಮಾತಾಡ್ಕೊಳ್ತಾರೆ, ಅವ್ರ ಟೈಮೇ ಇರಲ್ಲ ಪಾರ್ತಮ್ಮನವ್ರಿಗೆ. ಇನ್ನು ರಾಜ್ಕುಮಾರ್ ಅಣ್ಣಂಗೆ ಟೈ ಪರವಾಗಿಲ್ಲಪ್ಪ. ಅಲ್ಲಿ ಅವರು ಟ್ರೈನೇನು ಬುಕ್ ಮಾಡಿದರು ನಮ್ಮ ಯಜಮಾನ್ರಿಗೆ. ಅದಕ್ಕೆ ರಾಜ್ಕುಮಾರ್ ಅಣ್ಣ ಕಲ್ ಜಗಳ ಮಾಡಿ ಅವ್ರನ್ನ ಪ್ಲೇನಾಗೆ ಕಳಿಸ್ಬೇಕು, ಟ್ರೈನಾಗ ಬೇಡ ಅಂತ ಹೇಳ್ಬಿಟ್ಟು ಅವ್ರು ಜಗಳ ಮಾಡಿ ಪ್ಲೇನ್ ಟಿಕೆಟ್ ಹಾಕಿದ್ರು. ಪ್ಲೇನಾಗ ಬಂದರು ಅವಾಗ.
ಓ, ಬಾಸ್ ಹಂಗೆ.
ತುಂಬ ಇದಪ್ಪ, ನೆನ್ಕೊಬೇಕು ಅವ್ರನ್ನ ಪಾಪ ತುಂಬ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ಚಕ್ರವ್ಯೂಹ ಎಲ್ಲ ನೋಡಿದ್ರ ನೀವು ಪಿಕ್ಚರು? ಆ ಶೂಟಿಂಗ್ ಎಲ್ಲ ಹೋಗಿಲ್ಲ ನೀವು?
ಶೂಟಿಂಗ್ ಹೋಗಿಲ್ಲ ರಾಜ್ಕುಮಾರ್ ಪಿಕ್ಚರ್ಗೆ ಒಂದಕ್ಕೆ ಹೋಗಿ ಶೂಟಿಂಗು.
ಹ್ಞೂ, ಇವೆಲ್ಲ ಹೋಗಿಲ್ಲ, ಮಾಲಾಶ್ರೀ ಪಿಕ್ಚರು ಅವಕ್ಕೆಲ್ಲ ಹೋಗಿಲ್ಲ.
ಇದಕ್ಕೆ ಹೋಗಿದ್ರಿ ಸೀತಾರಾಮ ಪಿಕ್ಚರ್ ಶೂಟಿಂಗ್ ಹೋಗಿದ್ರಿ. ಅವಾಗ ಸೀತಾರಾಮ ಶೂಟಿಂಗ್ ಹೋದಾಗ ನಮ್ಮ ಕೋ ನಮ್ಮ ಕೋಮಲ್ ಚಿಕ್ಕಳು ಅಷ್ಟಿದ್ದ ಶಂಕರ್ನಾಗ ನೀವು ಕೋಮಲ್ ಎತ್ಕೊಂಡು ಮುತ್ತಿಕ್ಬಿಟ್ಟು ಏನು ಎಲ್ಲ ಇದು ಮಾಡೋದು, ತಮಾಷೆ ಮಾಡೋದು. ಸೀತಾರಾಮು ಆಮೇಲೆ ಇನ್ನೊಂದು ಆರದ ಗಾಯ ಅವರೇ ಮಾಡಿದ್ರು. ಸಾವಿತ್ರಿ ಸಾವಿತ್ರಿ ಏನು ಮಾಡಿದ್ಲು, ಸ ತೆಮ್ಮಿಳ ಸಾವಿತ್ರಿ.
ಅದೇ ಆರದ ಗಾಯನೇ ಇದು.
ಹ್ಞೂ ಇದ್ರೊಳಗೆ ಮಾಡಿದ್ಲಲ್ಲ ತಾಯಿಗೆ ತಕ್ಕಮಗ ಅದ್ರಲ್ಲಿ ಮಾಡಿದ್ಲು ಮಾಡಿದ್ಲು
ತಾಯಿಗೆ ತಕ್ಕಂಬೋದು ಮಾಡಿದ್ದು. ನಿಮ್ಮ ಯಜಮಾನ್ ಚೆನ್ನಾಗಿ ಡೈರೆಕ್ಷನ್ ಮಾಡೋರು.
ಮಾಡಿ. ಅದು ಕೋಪ ಜಾಸ್ತಿ, ತುಂಬ ಕೋಪ.
ಯಾಕೆ ಕೋಪ ಮಾಡ್ಕೊಳ್ಳೋರು?
ಕೋಪ ಅಂದರೆ ಯಾಕೆ ಮಾಡ್ಕೋತಾರೆ? ಆಗ ಅವ್ರು ಹೇಳ್ಕೊಟ್ಟು ಡೈಲಾಗ್ ಹೇಳ್ಬೇಕು, ಇಲ್ಲಿ ಏನು ಡೈಲಾಗ್ ಹೇಳಿದ್ರೆ ಹೆಸರು ಹೇಳ್ಕೊಡೋದಂತ ಬೈಯೋರು.
ಇವರು ಹೇಳಿ ತೋರಿಸೋರು
ಹ್ಞೂ ಹೇಳ್ ತೋರ್ಸೋರು. ಡೈರೆಕ್ಟರ್ ಇನ್ನೇನು ಮಾಡ್ತಾರೆ, ಹೇಳ್ ತೋರಿಸ್ತಾರೆ.
ಹಂಗೆ. ನಿಮ್ಮನ್ನೆಲ್ಲ ಚೆನ್ನಾಗಿ ಸಾಕೋರು ಹೆಂಡತಿ ಮಕ್ಕಳನ್ನ.
ನಾನು ತುಂಬ ಇಷ್ಟ ಇತ್ತು ಸಿನಿಮಾ ಫೀಲ್ಡ್ಗೆ ಹೋಗೋದು ಅಂತ ಹೇಳ್ಬಿಟ್ಟು.
ನಿಮಗೆ ಏನಾಗಬೇಕು ಅಂತ?
ಅದಕ್ಕೋಸ್ಕರ ಇವ್ರ ಮದುವೆ ಆಗಿದ್ದು ನಾನು.
ನಟಿ ಆಗ್ಬೇಕು ಅಂತ?
ನಟಿ ಆಗ್ಬೇಕಂತ ಹೇಳ್ಬಿಟ್ಟು. ಅವಾಗ ನಾನು ಸ್ಕೂಲಲ್ಲಿ ಎಸ್ ಎಲ್ ಸಿಯಲ್ಲೆಲ್ಲ ಸಿನಿಮಾ ಎಲ್ಲ ನೋಡ್ತಾ ಇದ್ನಲ್ಲ, ನಾನು ನಟಿ ಆಗ್ಬೇಕಂತ ಹೇಳ್ಬಿಟ್ಟು ಆಸೆಪಟ್ಟು ಇವ್ರ ಅಪ್ಪನ ಮದುವೆ ಆದೆ ನಾನು, ಸೋಮಶೇಖರ್ನ.
ಹಾಂ.
ಆಗ ಮಾಡಲ ಏನಿಲ್ಲ, ಸುಮ್ಮನೆ ಮನೆಗೆ ಕೆಲಸ ಮಾಡ್ಕೊಂಡು ಬಿದ್ದಿದ್ದಷ್ಟೇ.
ನೀವು ಕೇಳಕ್ಕೆ ಹೋಗಲಿಲ್ಲ?
ಹ್ಞೂ, ಕೇಳಕ್ಕೆ ಹೋಗ್ಲು.
ಕೇಳ್ಬೇಕು ತಾನೆ ಒಂದು ಚಾನ್ಸ್.
ಅದೇ ಕೇಳಬಾರ್ದು. ಅಯ್ಯೋ ಏನು ನಾನು ಮೊದಲೆಲ್ಲ ಸ್ಕೂಲಲ್ಲಿ ನಾನೇ ಫಸ್ಟ್ ಪ್ರೈಸ್ ತೊಗೊಂಡಿದ್ದೆ ಡ್ಯಾನ್ಸ್ನಲ್ಲಿ, ರನ್ನಿಂಗ್ ರೇಸ್ ಎಲ್ಲ ಫಸ್ಟೇ ನಾನೇ. ಓದೋದು ಮಾತ್ರ ಝೀರೋ.
ಅಲ್ಲ, ನಿಮ್ಮ ಯಜಮಾನ್ರು ನಾನು ನಾನು ನಟಿ ಆಗ್ತೀನಿ ಅಂತ ಹೇಳಕ್ಕೆ ಹೋಗಲಿಲ್ಲ ಮದುವೆ ಆದಮೇಲೆ?
ಇಲ್ಲ ಇಲ್ಲ, ನಮ್ಮ ಸ್ವಂತ ನಮ್ಮ ಮಾವ ಇದ್ದಾರೆ, ನಮ್ಮ ಮಾವನ ತಮ್ಮ ಇವರು.
ಹಾಂ
ಮಕ್ಕ ಅವ್ರ ಯಜಮಾನವರಲ್ಲ, ಅವ್ರ ತಮ್ಮ. ನಮ್ಮ ಮಾವನಿಗೆ ಇಷ್ಟನೇ ಇಲ್ಲ ಕೊಡೋಕೆ, ಚೆನ್ನೈಗೆಲ್ಲ ಯಾಕೆ ಯಾಕೆ ಕೊಡ್ಬೇಕು ಅಂತ ಬಿಟ್ಟು. ಆಮೇಲೆ ನಮ್ಮ ತಾಯಿನೇ ಮಾಡಿದ್ದು, ಯಪ್ಪನ ಕೊಟ್ಟು ಮದುವೆ ಮಾಡಬೇಕು, ಹೆಂಗಿದ್ರೆ ನಮ್ಮ ಮಗಳು ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡ್ತಾಳೆ, ಅಲ್ಲಿ ಹೋಗಿ ನಟಿ ಆಗ್ತಾಳೆ ಅಂತ ನಮ್ಮಮ್ಮ. ನಮ್ಮಮ್ಮಂಗೆ ಇಷ್ಟ.
ಹಾಂ
ನಟಿನೂ ಆಗಿಲ್ಲ, ಏನೂ ಆಗಿಲ್ಲ.
ಆಗ್ಬೇಕು ತಾನೆ. ನಿಮ್ಮ ಯಜಮಾನ್ರು ನೀವೇ ಕೇಳ್ಬೋದಿತ್ತಲ್ಲ.
ಅದೇ ಇಷ್ಟು ಹ್ಞೂ ಕೇಳವ್ರನ್ನ, ಅದೇ ಗದ್ರಕೊಂಬರೋಳು, ಅದೇ ಜ ಈ ಥರ ಜೋರಾಗಿ ಗದ್ರೋರು ಅಷ್ಟೇ. ಗದ್ರೋರು ತುಂಬ.
ಬಟ್ ಕೇಳಿದ್ದೀರಾ?
ಕೇಳಿದ್ದೀನಿ.
ಏನಂದ್ರು?
ಅಯ್ಯೋ ಅಮ್ಮ, ನಾನು ಹೋಗಿ ಸುಸ್ತಾಗಿ ಬರೋ ಬರೋರೆಲ್ಲ ಅದೇನು ಅದೇ ಅಂತಾರೆ, ಮೇಕಪ್ ಮಾಡಬೇಕು, ಮಖಕ್ಕೆಲ್ಲ ಮೇಕಪ್ ಮಾಡಿ ಆ ಡ್ರೆಸ್ ಹಾಕೊಂಡು ನಿಮ್ಗೆ ಬೇಡ ಏನೋ ಅನ್ನೋರು, ಬೈಯೋರು. ಮೇಕಪ್ ಎಲ್ಲ ಮಾಡಬೇಕು, ಅದೆಲ್ಲ ಮಾಡಬೇಕು, ಬೇಡ ಅನ್ನೋರು. ಅಯ್ಯೋ ಅವರೊಂದು ರುಚಿ ತಗೋ.
ಅವಾಗ ಬೇಜಾರು ಮಾಡ್ಕೊಂಡು ಜಗಳ ಆಡಿರ್ತೀರ?
ತುಂಬ ಇಷ್ಟ ಆಯ್ತು ನನಗೆ ನಟಿ ಆಗಬೇಕು ಅಂತ.
ಈಗಲಾದ್ರೂ ಆಗ್ಬೋದು.
ಇನ್ನೊಂದು ಜನ್ಮದ ಆಗೋದು ಬಿಡಿ,
ಅಲ್ಲಮ್ಮ, ತಾಯಿ ಪಾತ್ರ ಎಲ್ಲ ಮಾಡ್ಬೋದಲ್ಲ ಅಂತ.
ಇನ್ನೊಂದು ಇದ್ರಲ್ಲಿ ಆಗೋದು ಬಿಡಿ.
ಈಗ ಇಂಟ್ರೆಸ್ಟ್ ಇಲ್ಲ?
ಇಂಟ್ರೆಸ್ಟ್ ಇಲ್ಲ ಇವಾಗ, ಏನು ಇಂಟ್ರೆಸ್ಟ್ ಇಲ್ಲ,
ಈ ಕುಟುಂಬ
ಅಷ್ಟೇ ಕುಟುಂಬ ಆಯ್ತು. ಇವ್ರು ನಮ್ಮ ಹುಡುಗರು ಚೆನ್ನಾಗಿದ್ರೆ ಸಾಕಪ್ಪ, ಇನ್ನೇನು ಬೇಡ, ಅವ್ರು ಚೆನ್ನಾಗಿದ್ರೆ ಸಾಕು.
ಹ್ಞೂ ಟೈಮ್ ಇರೋದ ಅವ್ರಿಗೆ?
ಇರ್ತಾ ಇತ್ತು ಟೈಮ್ ಇಲ್ದಾಗ ಸ್ವಲ್ಪ ಅಲ್ಲಿ ಮಾಡೋದು, ಸ್ವಲ್ಪ ಸ್ವಲ್ಪ ನನಗೆ ಹೆಲ್ಪ್ ಮಾಡೋರು, ಕೆಲಸ ಮಾಡೋರು, ಕೆಲಸ ಮಾಡ್ತಾಯಿದ್ರು ಮನೇಲಿ.
ಏನು ಪಾತ್ರೆ ತೊಳೆಯೋದು?
ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು.
ಹ್ಞೂ. ಆಮೇಲೆ ಸ್ವಂತ ಮನೆ ಮಾಡಿದ್ದು ಹೆಂಗೆ ನೀವು ಮೆಡ್ರಾಸಲ್ಲಿ?
ಯಾವ ಒಂದು ಪಿಕ್ಚರ್ ಯಾವುದೋ ಒಂದು ಸೂಪರ್ ಹಿಟ್ ಆಯಿತು, ಆ ಪಿಕ್ಚರ್ನಿಂದ ಮಯ ತಗೊಂಡ್ರಿ ಗಜೇಂದ್ರ, ಅದು ಚೆನ್ನಾಗೋಯ್ತು.
ಅದು ಅಕ್ಕಿ ಇಲ್ಲ, ಬೆಳೆ ಇಲ್ಲ.
ವಿಜಯ ರೆಡ್ಡಿ ಅಂತೂ ಕಾಸೇ ಬಿಡಿಸ್ತಾ ಇರಲಿಲ್ಲ. ಅಯ್ಯಪ್ಪ ಅವ್ನು ಎಷ್ಟು ಸಾ ತಮಿಳು ತೆಲುಗು ಮಾಡ್ತಾರೆ ಇವರು, ಆ ತೆಲುಗು ಮಾತಾಡೋರು, ಇಷ್ಟು ಖರ್ಚು ಮಾಡ್ತೀಯ ಅಂತ ಬೈಯೋರು. ಇಬ್ಬರು ಫ್ರೆಂಡ್ ವಿಜಯ ರೆಡ್ಡಿ ನಮ್ಮ ಯಜಮಾನ್ರು.
ಹ್ಞೂ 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 ಬಟ್ ಒಳ್ಳೆ ಆ್ಯಕ್ಷನ್ ಸಿನಿಮಾ ಡೈರೆಕ್ಟರ್ ಅವರು.
ಒಳ್ಳೆ ಇಟ್ಟು ಒಳ್ಳೆ ಪರ್ಸನ್.
ನಿಮ್ಮ ಯಜಮಾನ್ರು ನಟ ಆಗಲಿಲ್ಲ ನೋಡಿ.
ನಮ್ಮ ಯಜಮಾನ್ ಆಗೋದ್ರೆ ಆಗೋದೆ, ನಾಚಿಕೆ ಅವ್ರು ಮಾಡೋಕೆ, ಆಕ್ಟಿಂಗ್ ಮಾಡೋಕೆ. ಅವರೇ ಡೈರೆಕ್ಟ್ರು, ಮಾಡಬಾರ್ದಾ?
ಇನ್ನೂ ವಯಸ್ಸಿತ್ತು, ತೀರ್ಕೊಂಬಿಟ್ರು ನೋಡಿ.
ನಮ್ಮ ಯಜಮಾನ್ರು ಅವಾಗ ತೀರ್ ನನಗೆ ಅವಾಗ ಐವತ್ತು ವರ್ಷ ಇರ್ಬೇಕು ನನಗೆ.
ನೀವೇನು ಹೇಳಕ್ಕೆ ಹೋಗಲಿಲ್ಲ ಇದೆಲ್ಲ ಬಿಟ್ಬಿಡು?
ಅಯ್ಯೋ ಅಷ್ಟೇ, ನಾನೆಲ್ಲ ಮೊದಲು ಕೋಪ ಅಂತ ಬಿಟ್ಟು ತುಂಬ ಕೋಪ ಇತ್ತು, ಬಾಟ್ಲಿ ಬಿಸಾಕ್ಬಿಡೋರು ಅಷ್ಟೇ. ಕೋಪ ಇರಬಾರ್ದು ಮನುಷ್ಯನಿಗೆ, ತುಂಬ ಕೋಪ ಇರಬಾರ್ದು.
ನಮ್ಮ ದೊಡ್ಡ ಮಗ ಅಯ್ಯೋ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಗೊತ್ತಾ ಅವ್ರ ಅಪ್ಪನ, ಯಾರು ನೋಡ್ಕೊಳೋದಿಲ್ಲ ಆ ಥರ.
ಓ
ಸ್ನಾನ ಸಹ ಮಾಡೋರು, ಮಾಡ್ಸೋರು, ತುಂಬ ಚೆನ್ನಾಗಿ ನೋಡ್ಕೊಂಡ್ರು ನಮ್ಮ ದೊಡ್ಡ ಮಗ. ನಮ್ಮ ಚಿಕ್ಕ ಮಗ ಐತಲ್ಲ, ಅವನು ಅವ್ರ ಅಪ್ಪನಿಗೆ ಕೋಪ, ಅವನು ಇದು ಮಾಡೋನು ಏನು ಇದೇ ಮಾಡ್ತಾರಲ್ಲ, ಎಷ್ಟು ಹೇಳಿದ್ರು ಕೇಳ್ತಾರಲ್ಲ, ಅವ್ರ ಅಪ್ಪನ ಮಾತು ಕೇಳ್ತಾರಲ್ಲ, ಅವನೊಂಥರ ಕೋಪ, ಅವ್ರ ಅಪ್ಪನ ಥರ ಕೋಪ ಅವನಿಗೆ. ನಮ್ಮ ದೊಡ್ಡ ಮಗ ತುಂಬ ಚೆನ್ನಾಗಿ ನೋಡ್ಕೊಂಡ್ರಪ್ಪ. ಮೊನ್ನೆ ಇದರಲ್ಲಿ ಮನೆ ತೊಗೊಂಡು ಸ್ವಲ್ಪ ದುಡ್ಡು ದುಡ್ಡಿತ್ತು, ಅಲ್ಲಿ ದೊಡ್ಡದಾಗಿ ಜಾಗ ತೊಗೊಂಡ್ರು, ಮೂವತ್ತು ಲಕ್ಷ ಕೊಟ್ಟು.
ಇಲ್ಲಿ
ಈ ಕಡೆ ಅಣ್ಣ ಅಶೋಕ್ ಇದ್ದಾರಲ್ಲ, ಆ ಕಡೆ ಪಕ್ಕದಲ್ಲಿ ದೊಡ್ಡ ಜಾಗ, ಇದಕ್ಕೆ ದೊಡ್ಡದು.
ಹ್ಞೂ
ಅಲ್ಲಿ ಮ ಅಲ್ಲಿ ಫಸ್ಟ್ ಅದು ತೊಗೊಂಡ್ರಿ, ಅಲ್ಲಿ ಮನೆ ಕಟ್ಬೇಡ್ರಿ, ಅಲ್ಲಿ ಜಾಗ ಇದಿಲ್ಲ ಅಂತ ಯಾರೋ ಅಂದರು. ಶಾಸ್ತ್ರ ತುಂಬ ಶಾಸ್ತ್ರ ನೋಡಿದ್ರು, ಅದಕ್ಕೆ ಕಟ್ಟಲಿಲ್ಲ. ಇಲ್ಲಿ ಜಾಗ ತೊಗೊಂಡು ಇಲ್ಲಿ ತ ಇಲ್ಲಿ ಮನೆ ಕಟ್ಟಿದ್ರು. ಆ ಜಾಗ ಬರೀ ಇವಾಗಿದ್ರೆ ಮೂರು ಕೋಟಿ ಹೋಗೋ ಜಾಗ ಅದು, ಬರೀ ಮೂವತ್ತು ಲಕ್ಷಕ್ಕೆ ಮಾರಿದ್ರು ಆ ಜಾಗ.
ಅಯ್ಯೋ.
ಚೆನ್ನಾಗಿ ಮಾಡಿದ್ರಲ್ಲ, ಆದರೆ ನಾವೇ ಮಾಡಿದ್ದೆಲ್ಲ ಮಾರಿಬಿಟ್ಟಿದ್ರು. ಚೆನ್ನಾಗಿ ಮಾ ಹುಡುಗರಿಗೆಲ್ಲ ಚೆನ್ನಾಗಿ ಮಾಡಿಕೊಟ್ರು
ಬಟ್ ಸಿನಿಮಾದಲ್ಲಿ ಚೆನ್ನಾಗಿ ದುಡ್ಡು ಮಾಡೋರೆ ಸರ್.
ಮಾಡೋರು. ಅದು ದಾನನೂ ಮಾಡವ್ರೆ, ದುಡ್ಡು ಮಾಡೋರು, ತುಂಬ ದಾನ ಮಾಡ್ತಾಯಿದ್ರು ಅವರು. ಅಣ್ಣನ ಮಕ್ಳಿಗೆಲ್ಲ ಇವರೇ ಮದುವೆ ಮಾಡಿದ್ದು, ಮೂರ್ನಾಲ್ಕು ಜನಕ್ಕೆ ಅವರೇ ಮದುವೆ ಮಾಡಿದ್ರು.
ಹ್ಞೂ
ಬರೋವಾಗೆಲ್ಲ ಎಪ್ಪು ಬರೋ ಹಳ್ಳಿ ಮತ್ತೆ ಇದು ಕಟ್ಟಬೇಕು ದುಡ್ಡು, ಅದಕ್ಕೆ ಕಟ್ಟಬೇಕು ದುಡ್ಡು, ಇದಕ್ಕೆ ಬೇಡ ಅಂತ ಬರೋರು. ಎತ್ತೆತ್ತೆ ದುಡ್ಡು ಕೊಡೋರು. ನಾನು ಅದ್ಯಾವುದೋ ಇದು ಬಿಡಿಸ್ಕೊಬೇಕಂತ ನಲ್ವತ್ತೈದು ಸಾವಿರ ರೂಪಾಯಿ ಕೊಟ್ಟರು ಅವಾಗ ಹಾಕಲ್ದೆ. ಅವರೆಲ್ಲ ಚೆನ್ನಾಗಿ ದುಡ್ಡು ಮಾಡಿದ್ರು.
ಎಷ್ಟು ಜನ ಮಕ್ಕಳು ಸೋಮಶೇಖರ್ ಅವ್ರ ಜೊತೆಗೆ?
ಐದು ಜನ.
ಐದು ಜನ ಅವರು.
ಇವಾಗ ಯಾರು ಇಲ್ಲ, ಒಬ್ಬ ಮಗಳ ಒಬ್ಬ ತಂಗಿ ಅವಳಷ್ಟೇ, ಎಲ್ಲ ತೀರೋದ್ರು.
ಕನ್ನಡಿಗರು ನಿಮ್ಮ ಯಜಮಾನ್ರು ನೆನ್ಪಿಟ್ಕೊಂಡಿದ್ದಾರೆ ಈಗಲೂ?
ಇಟ್ಕೊಂಡವ್ರು.
ನೀವು ವಿ ಸೋಮಶೇಖರ್ ಹೆಂಡತಿ ಅಂತ ಹೇಳಿದ್ರೆ ಯಾರನ್ನು ಮಾತಾಡಿಸ್ತಾರ? ಗೌರವ ಗೌರವ
ಅವಾಗೆಲ್ಲ ಮಾತಾಡಿದ್ರು, ಇವಾಗ ಯಾರು ಆಗೆಲ್ಲ ಮಾತಾಡ್ತಾರೆ, ಆಗ ಇದ್ರಲ್ಲಿ ಮಾತಾಡ್ತಿದ್ರು. ಇವಾಗ ಯಾರು ಗೊತ್ತಿಲ್ಲ, ಅವರು ಎಲ್ಲ ಬರೀ ತಮಿಳ್ನಾಡು ಇವರೆಲ್ಲ ಅವ್ರು ಯಾವ ಗೊತ್ತು. ಅವಕ್ಕೆ ಆವಾಗೆಲ್ಲ ಮಾತಾಡ್ಸಿದ್ರು, ಸಿನಿಮಾದ್ರೆಲ್ಲ ಮಾತಾಡ್ಸ್ತಿದ್ರು. ಇವಾಗ ಯಾರು ಮಾತಾಡೋದು, ಎಲ್ಲ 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 ವ್ಯಕ್ತಿ ಎಲ್ಲ ಇದಾಗೋದ್ರು, ಯಾರು ಇಲ್ಲ ಇವಾಗ, ಯಾರು ಇಲ್ಲ. ಎಲ್ಲ ಚೆನ್ನೈ ಮಾ ಅಲ್ಲಿ ಚೆನ್ನೈಲಿ ಅವರೆಲ್ಲ ಎಷ್ಟೋ ಜನ ಚೆನ್ನಾಗಿ ಚೆನ್ನಾಗಿ ಮಾತಾಡ್ಸಿದ್ರು. ತಮಿಳ್ನಾಡು ಅವರೆಲ್ಲ ತುಂಬ ಮರ್ಯಾದೆ. ನಮ್ಮ ಮಕ್ಳಿಗೋಸ್ಕರ ನಮ್ಮ ಮಗಳು ಇಲ್ಲಿ ಓದ್ತಾಳೆ ಅಂತ ಬಿಟ್ಟು ಇಲ್ಲಿ ಇಲ್ಲಿಗೆ ಬಂದಿದ್ದು ನಾವು, ಇಲ್ಲಿ ಅಲ್ಲೇ ಇರ್ತಾಯಿದ್ರಿ.
ಓ
ನನ್ನ ಮಗಳು ಇಲ್ಲಿ ಡಾಕ್ಟ್ರ್ ಓದ್ತಾಳೆ ಅಂತಬಿಟ್ಟು ಇಲ್ಲಿಗೆ ಬಂದ್ಬಿಡ ಅಂತಬಿಟ್ಟು ನಮ್ಮ ಮನೆ ಮಾರಿ ಇಲ್ಲಿಗೆ ಬಂದುಬಿಟ್ರಿ. ಹುಡುಗರೆಲ್ಲ ಚೆನ್ನಾಗಿ ಲಾಯರ್ ಮಾಡಿದ್ರು, ಒಬ್ಬರು ಡಾಕ್ಟ್ರ್ ಮಾಡಿದ್ರು. ಒಂದು ಅವ್ನು ಓದೋದ್ರು ಓದಿದ್ರೇನೋ ಸುಮ್ಮನೆ ಅವ್ರ ಅಪ್ಪನಂಗೆ ತುಂಬ ಇದು. ಮೂರನೇ ಮಗ ಏಳು ಮಾತೇ ಕೇಳ್ತಾರಲ್ಲ, ಐದು ತಿಂಗಳು ಹತ್ತಿರೋಗಿ, ಅದೇ ಬೇಜಾರು. ಅವ್ರ ಮೇಲೆ ಇದ್ದರು, ಇವ್ರು ಕೆಳಗಡೆ ಅವರು. ತುಂಬ ಇಷ್ಟ ರಾಗ ಅಂದರೆ ರಾಗನ ರಾಘವೇಂದ್ರ ರಾಘವೇಂದ್ರ ಅಂತ ಹೆಸರಿಟ್ಟಿದ್ದು ತುಂಬ ಇಷ್ಟ ಅವ್ನಿಗೆ ಕಂಡ್ರೆ. ಅವನು ಅವ್ರ ಅಪ್ಪನ ಥರನೇ ಎಲ್ಲ ಬ ಏನು ತುಂಬ ಕೋಪ ಅವನಿಗೆ. ಇವಳು ಇವರು ಏನು ಕೋಪ ಎಲ್ಲ ಇರಲಿಲ್ಲ ಇವ್ರಿಗೆ ಮಾತ್ರ, ತುಂಬ ಶಾಂತಿ ಇವರು. ಮಗಳು ಅಷ್ಟೇ, ಮೈ ಹುಷಾರು ಬಂದು ಬ ರಾತ್ರಿ ಹನ್ನೊಂದು ಹತ್ತು ಗಂಟೆ ಆದರೂ ಬಂದು ಅವ್ರ ಅಪ್ಪನ ಇದು ಮಾಡಿಬಿಟ್ಟು ಏನೇನು ಬೇಕಾದ ಮಾತ್ರೆ ಅದ್ರಲ್ಲಿ ನೋಡಿ ಎಲ್ಲ ಕೂಡ ಇದು ಮಾಡೋರು ಆಸ್ಪತ್ರೆದ್ದು.
ಯಾರ ಹತ್ರನೂ ಬೇಡವಂಗೇನು ಮಾಡಿಲ್ಲ, ಚೆನ್ನಾಗಿ ಸೆಟ್ಲ್ ಮಾಡಿಟ್ಟು ಹೋಗೋರೆ.
ಯಾರು ಯಾರ ಹತ್ರ ಬಿಡೋದು, ಯಾರು ಯಾರು ಇದು ಮಾಡಲ್ಲ, ಯಾರು ಒಂದು ಪೈಸೆ ಕೇಳ್ತಾರಲ್ಲ.
ಇನ್ನು ತನ್ನ ತನ್ನ ಬಾ ಅವ್ರು ಕೊಟ್ಟವ್ರು ಹೊರತು ಬೇರೆ ತೀಸ್ಕೊಂಡಿಲ್ಲ. ಅವತ್ತು ಎಷ್ಟೋ ಜನ ತಿಂದ್ಬಿಟ್ಟೋದ್ರು ಅಷ್ಟೇ, ಅವ್ರು ಯಾರು ತೆಗಿಸ್ಕೊಂಡಿಲ್ಲ. ಎಷ್ಟು ದಾನ ಧರ್ಮ ಮಾಡಿದ್ರೆ ಬಾಬಾ. ಅದು ಊರಿಗೆ ಹೋದ್ರೆ ಸಾಕು, ತುಂಬ ಜೋಬ್ ದುಡ್ಡು ಇಟ್ಕೊಂಡವ್ರು ಎಲ್ಲ. ಅಲ್ಲಿ ಏನು ಬ ಬಂದರೆ ಸಾಕು, ಸೋಮಶೇಖರ್ ಬಂದರೆ ಸೋಮ ಎಲ್ಲ ದುಡ್ಡು ಕೊಡೋರು. ಏನು ಒಂದು ಜಾಗ ತೊಗೊಳ್ರಿ, ದೇವನಹಳ್ಳಿ ತೊಗೊಂಡ್ರಿ, ಏ ಸುಮ್ಮನೆ ಅವ್ರದ್ದು ಗದ್ರವ್ರು. ನಾವು ಅಕ್ಕ ತಂಗಿಯರು ಐದು ಜನ ನಾವು.
ಓ, ಇವರು ಐದು ಜನ, ನೀವು ಐದು ಜನ.
ಹ್ಞೂ ಬರೀ ಹೆಣ್ಮಕ್ಳು ಐದು ಜನ, ಆಮೇಲೆ ಇಬ್ಬರು ಗಂಡು ಮಕ್ಕಳು, ಮುನಿರಾಜು, ಟಿ ಮುನಿರಾಜು, ಇವ್ರ ತಾಗಿ ಕೆಲಸ ಮಾಡ್ತಾಯಿದ್ದೆ ನಮ್ಮ ತಮ್ಮ, ನಮ್ಮ ಯಜಮಾನ್ರ ಹತ್ರ. ನಮ್ಮ ತಾಯಿ ಏಳು ಜನ.
ನಾನೇ ರಾಜ ನೀನೇ ರಾಣಿ ನನ್ನಾಣೆ ಇನ್ನೆಂದು.
ನಮ್ಮ ಮಾವ ವಿ ವಿ ಸೋಮಶೇಖರ್, ಅವರು ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊತಾಯಿದ್ರು. ಅವ್ರ ಮಗಳ ಥರ ನೋಡ್ಕೊತಾಯಿದ್ರು. ನನ್ನ ಮಗ ನೋಡಿದ್ದಾರೆ, ಅವ್ರು ನಮ್ಮ ಜೊತೆಲೆ ಅಡುಗೆ ಮಾಡ್ತಾಯಿದ್ರು.
ಹಾಂ, ಓ,
ಹ್ಞೂ ಬಿರಿಯಾನಿ ಎಲ್ಲ ಮಾಡ್ತಾಯಿದ್ರು. ನಾವು ನಾನು ನಮ್ಮ ಮಾವ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ರಿ. ಗೋಡಂಬಿ ಇರಬೇಕಾಗಿತ್ತು ಅವ್ರಿಗೆ ಹಾಂ ಬಿರಿಯಾನಿಗೆ ಗೋಡಂಬಿ ಇಲ್ಲದೆ ಗೋಡಂಬಿ ತರಿಸಿ ಅನ್ನೋರು.
ಬಿರಿಯಾನಿಗೆ.
ಅವ್ರಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ ಇತ್ತು.
ಓಕೆ
ಚೆನ್ನಾಗೆ ನನ್ನ ಎಲ್ಲ ನೋಡ್ಕೊತಿದ್ರು.
ಓಕೆ ಓಕೆ
ನಾ ನನ್ನ ಮಗನೇ ನೋಡಿದ್ದವರು, ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಯಿದ್ರು.
ಹಾಂ ಹಾಂ ನಿಮ್ಗೆ ಎಷ್ಟು ವಯಸ್ಸು ನಿಮ್ಮ ತನ್ ತಾತ ತೀರ್ಕೊಂಡಾಗ?
ಒಂದೂವರೆ ಎರಡು ವರ್ಷ ಆಯ್ತು ಇವಾಗ.
ಎರಡು ವರ್ಷ ಇರ್ಬೇಕು. ಎರಡು ವರ್ಷ.
ಎರಡು ವರ್ಷದ ಮಗು. Okay,
Two thousand one ಇನ್ born.
Two thousand three ತೀರ್ಕೊಂಡಿದ್ದಾರೆ. ಹ್ಞೂ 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 ಓಕೆ ಸರ.
ಕದ್ರ ತಪ್ಪು, ಕೊಂದ್ರ ತಪ್ಪು, ಸುಳ್ಳು ಪಳ್ಳು ಹೇಳೋ ತಪ್ಪು.
ನಮ್ಮ ತಂದೆಯನ್ನ ಕನ್ನಡದ ಮನಮೋಹನ್ ದೇಸಾಯಿ ಅಂತ ಕರೀತಾ ಇದ್ರು ಆ ಕಾಲದಲ್ಲಿ.
ಹೌದು, ಹಿಂದಿಲಿ ಮನಮೋಹನ್ ದೇಸಾಯಿ ಅಂತ ಭಾಳ ಪ್ರಸಿದ್ಧ ನಿರ್ದೇಶಕರು, ಕಮರ್ಷಿಯಲ್ ಸಿನಿಮಾ ಡೈರೆಕ್ಟರ್ಸ್ ಅವರು. ಸೊ ಇಲ್ಲಿ ಆ ಥರ ಕರಿತೀವಿ.
ಹೌದು, ಖಂಡಿತ.
ಎಸ್.
ನಮ್ಮ ತಂದೆ ನಮ್ಮ ತಮ್ಮಂಗೆ ಮದುವೆ ನೋಡೋಕೆ ಏನೋ ಹೋಗಿದ್ರಿ, ಎಲ್ಲೋ ಬಿಟ್ಟಿದ್ರು ಹಾಗೆ.
ಹಾಂ,
ನಮ್ಮ ತಂದೆ ಮಾತ್ರ ಹೋದ್ರು, ಅವಾಗ ಸ್ವಲ್ಪ ಮೈಸೂರಿಲ್ಲ. ಬಾಕ್ಲು ಹಾಕ್ ಬಾಕ್ಲು ಹಾಕ್ಬಿಟ್ಟಿದ್ರಿ ಪಾಪ ಅವರು. ಅಲ್ಲಿಂದ ಆ ತಿಳ್ಕೊಂಬಂದೇ ಬಾಕ್ಲು ತೆಗೆದ್ರು ನಮಗೆ. ಮಗು ಪಾಪ ಬಿದ್ದೋಗ್ಬಿಟ್ಟಿದ್ರು, ನೋಡಲಿಲ್ಲ, ಹೋಗಿದ್ರಿ. ಅಲ್ಲಿಂದ ಬಂದು ರೂಮಿಂದ ಬಂತು ಸರ್, ರೂಮಿಂದ ತಿಳ್ಕೊಂಬಂದು ಬಾಗಿಲು ತೆಗೆದ್ರು ನಮಗೆ ಸರ್. ಒಂದು ಹದಿನೈದು ಹದಿನೈದು ಒಂದು ಒಂದು ತಿಂಗಳು ಮುಂಚೆ, ಸಾಯ ಮುಂಚೆ ಅಷ್ಟು ಇಲ್ಲ, ಇದಾಗ್ಬಿಟ್ಟು ಸ್ವಲ್ಪ ಸಮಸ್ಯೆ ಆಗ್ಬಿಟ್ಟಿತ್ತು ಕಿಡ್ನಿದು ಎಲ್ಲ.
ನಡ್ಕೊಂಡು ಹೋಗಾಗ್ತಿಲ್ಲ ಕಿಡ್ನಿ.
ನಾವು ಹೊರಗೆ ಹೋಗಿದ್ದು ಸ್ವಲ್ಪ ಎಲ್ಲ ಮದುವೆ ಏನೋ ನಮ್ಮ ತಮ್ಮನ ಮದುವೆ ನೋಡೋಕೆ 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 ಅಂತ ಹಂಗೆ ತಿಳ್ಕೊಂಬಂದ್ರು ಬಾಗಿಲು ತೆಗಿಯಕ್ಕೆ. ಅಲ್ಲಿ ಯಾರನ್ನ ಕರಿಬೋದಲ್ಲ, ಕರೀದಿಲ್ಲ, ಅವರೇ ಬಂಗೆ ಎಳ್ಕೊಂಬಂದು ಬಾಗಿಲು ತೆಗೆದ್ರು. ಒಂದು ತುಂಬ will power ಜಾಸ್ತಿ ಅವ್ರಿಗೆ, ಸೋಲ್ ಒಪ್ತಾ ಇಲ್ಲ ಲೈಫಲ್ಲಿ ಅವರು.
ಹ್ಞೂ ಹ್ಞೂ ಬಟ್ ನೀವೆಲ್ಲ ಮಿಸ್ ಮಾಡ್ಕೋತೀರಿ ಅವ್ರನ್ನ.
ತುಂಬ ಮಿಸ್ ಮಾಡ್ಕೊಂಡಿದ್ದೆ ಸರ್.
ಮತ್ತು ಅವ್ರ ಕೊನೆಯ ದಿನಗಳಲ್ಲಿ ನೀವು ತುಂಬ ಅವ್ರ ಸೇವೆ ಮಾಡಿದ್ದೀರಿ ನೀವು.
ಜೊತೆ ಜೊತೆ ಇದ್ದೀನಿ ಸರ್. ಕರ್ ನಾನು ಕರ್ತವ್ಯ ಮಾಡಿದ್ದೆ ಸರ್, ಸೇವೆ ಕರ್ತವ್ಯ ಮಾಡಿದ್ದೆ
ಅಂದರೆ ಅವ್ರ ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಿತ್ತು ಅವ್ರಿಗೆ.
ಇಲ್ಲ ಆಯ್ತು. ಕೊನೆ ಕೊನೆಯಲ್ಲಿ ತುಂಬ ಕಷ್ಟಪಟ್ಟರು.
ಇವರು ಅವ್ರ ಸಿಸ್ಟರ್ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವರು ಅವಾಗ ಡ್ಯೂಟಿಗೆ ಹೋಗ್ತಾರಿಲ್ಲ, ಅವ್ರ ಅಪ್ಪನೇ ನೋಡ್ಕೊಂಡಿರ್ತಾಯಿದ್ರು.
ಹಾಂ, ಕೆಲವೊಂದು ವಿಷಯಗಳು ನಾನು ಹೈಲೈಟ್ ಮಾಡಬೇಕು. ಸಿ, ಅವರು ಜಗತ್ತಿನ ಪಾಲಿಗೆ ವಿ ಸೋಮಶೇಖರು, ನಮ್ಮೂರಿಗೆ ಇವತ್ತು ಅವರು ಸೋಮಣ್ಣ. ಯಾಕಂದರೆ ನೀವಾಗಲೇ ಕೇಳ್ತಾ ಇದ್ರೆ ಅಕ್ಕನ್ನ, ಅವರು ಸಹಾಯ, ಅವರು ಕೊನೆಗಳಲ್ಲಿ ಏನಾದರೂ ಕಷ್ಟದಲ್ಲಿದ್ದೀರಾ ಅಂತ. ನೆವರ್. ಯಾಕಂತೇಳಿದ್ರೆ ಸರ್ ಅದು ನನಗೆ ನಾನು ಮೋಸ್ಟ್ಲಿ ಸಿಕ್ಸ್ತು ಸೆವೆಂತ್ ಓದ್ತಾ ಇದ್ದ ಹುಡುಗ, ಒಂದು ಎಂಬತ್ತೇಳು ಎಂಬತ್ತೆಂಟು ಆಸ್ಪಾಸು. ನಮ್ಮ ಊರಿನಲ್ಲಿ ಊರಿನ ಮಧ್ಯದಲ್ಲಿ ಒಂದು ಚಾವಡಿ ಅಂತಿರುತ್ತೆ. ಆ ಚಾವಡಿನಲ್ಲಿ ಸೋಮಣ್ಣ ಬಂದರೆ ಬರಬೇಕಾದ್ರೇ ಒಂದು ರೂಪಾಯಿ ವೈ ಬಿಳಿ ಮತ್ತು ಕಪ್ಪು ನೋಟ್ ಬರೋದಾಗ, ಮತ್ತು ಎರಡು ರೂಪಾಯಿ ಕೆಂಪು ಕಲರ್ ನೋಟು, ಐದು ರೂಪಾಯಿದು ಹಸಿರು ಕಲರ್ ನೋಟು, ಹತ್ತು ರೂಪಾಯಿ ಇನ್ನೊಂದು ಬ್ಲ್ಯಾಕ್ ಕಲರ್ ನೋಟು, ಇಪ್ಪತ್ತು ರೂಪಾಯಿ ಇನ್ನೊಂದು ಸ್ವಲ್ಪ ಆರೆಂಜ್ ಇರೋ ಕಲರ್ ನೋಟು. ಆ ಕಟ್ಟುಗಳು ತೊಗೊಂಬಂದರೆ ನಿಮ್ಗೆ ಸುಮ್ಮನೆ ಗೆಸ್ ಕೇಳ್ತೀನಿ ಸರ್, ಎಂಬತ್ತೇಳು ಎಂಬತ್ತೆಂಟರಲ್ಲಿ ಈ ವಿಜಯಪುರ ದೇವನಹಳ್ಳಿಲಿ ಎಷ್ಟಿರ್ಬೋದು ಸರ್ ಜಮೀನು ಒಂದು ಎಕರೆ?
ಒಂದು ಹತ್ತು ಸಾವಿರ ಎಕರೆ.
ಇಲ್ಲ ಸರ್, ದೇವನಹಳ್ಳಿಲಿ ಕೂಡ ನಮ್ಗೆ ಗೊತ್ತಿರೋ ಮಟ್ಟಿಗೆ ಒಂದು ಮೂರು ಸಾವಿರ ಇರ್ಬೋದು ಅಷ್ಟೇ ಅಷ್ಟೇ.
ಹಾಂ, ದೇವನಹಳ್ಳಿ
ಆಮೇಲೆ ದೇವನಹಳ್ಳಿ, ನಿಮಗೆ ದೇವನಹಳ್ಳಿ ನಿಜವಾದ ಹೆಸರು ದೇವಂಡಹಳ್ಳಿ ಅಂತ, ಆಮೇಲೆ ದೇವನಹಳ್ಳಿ ಅಂತ ಹೇಳಿದ್ರು. ಅಲ್ಲೆಲ್ಲ ಈ ಕುಗ್ರಾಮಗಳೆಲ್ಲ ಯಾವುದು ಇರಲಿಲ್ಲ.
ಈ ಥರ ಏರ್ಪೋರ್ಟ್ ಇವತ್ತಿನ ಡೆವಲಪ್ಮೆಂಟು, ಇಂಚು ಭೂಮಿಗೆ
ಯಾವುದು ಏರ್ಪೋರ್ಟ್ ಬಿಡಿ ಸರ್, ಬಸ್ ಇದ್ದಿದ್ರೆ ಒಂದೇ ಒಂದು ಸುವರ್ಣಮುಖಿ ಬಸ್ಸು, ಅದು ನಿಮ್ಗೆ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಆದರೆ ಹನ್ನೊಂದು ಗಂಟೆಗೆ ಯಾರು ಆ ಕಡೆ ಬರ್ತಾರೋ ಇರ್ತಿರ್ಲಿಲ್ಲ.
ರೈತರು ಅವ್ರ ಪಾಡಿಗೆ ಅವ್ರು ಕೃಷಿ ಮಾಡ್ಕೊಂಡು ಹಂಗೆ ಇರೋರು.
ಅಷ್ಟೇ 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 ಅದೆಲ್ಲ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ದೆ. ಅಂಥ ಟೈಮಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಒಂದು ಸಲ ಸೋಮಣ್ಣ ವಿಸಿಟ್ ಮಾಡಿದಂಡ್ರು ನಮ್ಮೂರಿಗೆ, ಒಂದು ಕಮ್ಮಿ ಅಂದ್ರೆ ಒಂದು ಎರಡು ಸಾವಿರ ಕೊಟ್ಟು ಹೋಗ್ಬೋದು ಸರ್. ಯಾರಿಗೂ ಇಲ್ಲ ಅಂತ ನೋಡ್ತಾರ, ಯಾವ ಜಾತಿ ಭೇದ ನೋಡ್ತಾ ಇರಲಿಲ್ಲ, ಭೇದ ಭಾವ ನೋಡ್ತಾ ಇರಲಿಲ್ಲ, ಯಾರು ಇದೊಂದು ನೋಡ್ತಾ ಇರಲಿಲ್ಲ. ಆಮೇಲೆ ಇನ್ನೊಂದು ನನಗೆ ಇವತ್ತಿಗೂ ಶಾಕ್ ಹೋಗೋದಂದರೆ, ಅವರು ಊರಿಗೆ ಬರೋರಲ್ಲ, ಪ್ರತಿಯೊಬ್ಬರ ಹೆಸರು ಜ್ಞಾಪಕ ಇರೋ ಸರ್ ಅವ್ರಿಗೆ.
ಹ್ಞೂ
ಯಾರಾದ್ರು ಬಂದರೆ ಸೋಮಣ್ಣ ಅಂದರೆ ಸಾಕು, ಅವ್ರನ್ನ ಹೆಸರಿಡ್ದು ಕೇಳಿ ಕೊಡೋರು. ಕೇಳೋದಲ್ಲ, ಅವ್ರು ಹೇಗಂದರೆ ತುರ್ಕ್ಬಿಡೋರಿಗೆ, ಈ ಮೇಲೆ ಒಂದು ಪಾಕೆಟ್ ಇರೋದಲ್ಲ, ತೆಗೆದು ತುರ್ಕ್ಬಿಡೋರು ಆ ಕಾಲದಲ್ಲಿ, ಹಿಂದೂ ಮುಂದೆ ನೋಡ್ತಾ ಇರಲಿಲ್ಲ. ಆಮೇಲೆ ಇವತ್ತಿಗೂ ನಮ್ಮ ಊರಿದು ನಿಮ್ಗೆ ನಾನು ಊರು ಕರ್ಕೊಂಡು ಹೋಗಿ ತೋರಿಸ್ತೀನಿ, ನಮ್ಮದೊಂದು ಏರಿ ಅಂತ ಬರುತ್ತೆ. ಏರಿ ಕರೂರು ದಾಟಿ ನಾವೊಂದು ದೇವಸ್ಥಾನ ಬರ್ತಾವೆ, ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನ, ಮಾರುತಿ ದೇವಸ್ಥಾನ ಅಂತ. ಆ ದೇವಸ್ಥಾನ ದಾಟಬೇಕಾದ್ರೆ ನಿಮ್ಗೆ ರೈಟ್ ಸೈಡ್ ಲೆಫ್ಟ್ ಸೈಡು ಒಂದು ಗರುಡಗಂಬ ಕಾಣುತ್ತೆ. ಆ ಗರುಡಗಂಬ ಯಾವತ್ತೂ ಸೋಮಶೇಖರ್ ಹೆಸರು ನೆನಪಿಸುತ್ತೆ. ಯಾಕಂದ್ರೆ ಅವ್ರು ಇವ್ರು ಯಾರು ಫ್ಯಾಮಿಲಿ ಮೋಸ್ಟ್ಲಿ ಹೇಳಿಲ್ಲ, ಬಟ್ ನಾನು ಹೇಳ್ತೀನಿ, ಆ ಕಾಲದಲ್ಲಿ ಅವ್ರಿಗೆ ಅದಕ್ಕೆ ಬೇಕಾದ ಅಷ್ಟು ಮೊತ್ತವನ್ನು ಕೊಟ್ಟವರು. ದೇವರಲ್ಲಿ ತುಂಬ ಅಪಾರ ನಂಬಿಕೆ ಅವ್ರಿಗೆ. ಅಷ್ಟು ಮೊತ್ತವನ್ನು ಕೊಟ್ಟು ಆ ಗರುಡಗಂಬವನ್ನು ಇಟ್ಟರು. ಮೋಸ್ಟ್ಲಿ ನಮ್ಮೂರಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು. ಇದೆಲ್ಲ ಒಂದು ನೈಂಟೀಸಲ್ಲಿ ಉತ್ತುಂಗ ಶಿಖರ ಬಿಡಿ ಅವರು. ಸೋಮಶೇಖರ್ ಅಂದರೆ ನಮ್ಮೂರಿಗೆ ತೊಂಬತ್ನಾಲ್ಕು ನವಂಬರ್ ಏಳನೇ ತಾರೀಕು ಒಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಶಶಿಕುಮಾರ್ ಕರ್ಕೊಂಬರ್ತಾರೆ. ಶಶಿಕುಮಾರ್ ಅವ್ರನ್ನ ಭುಜ ಹಿಡಿದು ಕುಣಿಸೋರು ಕೂರೋದಿಲ್ಲ ಗೊತ್ತವರು. ಸೋಮಶೇಖರ್ ಅವರು ಕೂರೋದಕ್ಕೆ ಹೆದರ್ತಾ ಇದ್ರು. ಶಶಿಕುಮಾರ್ ಅವರು, ಏ ಕೂತ್ಕೊಳ್ಳಯ್ಯ ನೀನು, ಇರ್ಲಿ ಬಿಡು ಗುರುಗಳೇ, ಇರ್ಲಿ ಬಿಡು ಗುರುಗಳೇ. ಆಮೇಲೆ ಚಿಕ್ಕ ಚಿಕ್ಕ ಹುಡುಗ ನನ್ನ ಮೈಂಡಲ್ಲಿ ಇನ್ನೂ ಹಾಗೇ ಇದೆ. ಅಷ್ಟು ಏನು ಸೋಮಶೇಖರ್ ಅವ್ರ ಬಗ್ಗೆ ಭಕ್ತಿ ಗೌರವ ಬೆಳೆಸ್ತವ್ರಲ್ಲ ಸರ್. ಮತ್ತು ಯಾವುದೇ ಒಂದು ನಿಷ್ಕಲ್ಮಶ ಇರಲಿಲ್ಲ ಅವ್ರಿಗೆ. ಭೈಯರು ನೆಕ್ಸ್ಟ್ ಕ್ಷಣಕ್ಕೆ ಅವ್ರು ಮುದ್ದು ಮಗುತಾರಂತೆ ಅವರು, ಆ ಥರ ಇದು ಮಾಡ್ತಾಯಿದ್ರು. ಅದೇ ಹೇಳಿದೆ ನಾನು, ಅದೆಷ್ಟು ದುಡ್ಡು ಹಂಚಿದಾರೋ ಗೊತ್ತಿಲ್ಲ ನನಗೆ. ಅವ್ರದ್ದೊಂದು ಹಸಿರು ಕಲರ್ ಜೀಪ್ ಇತ್ತು ಅಲ್ಲಣ್ಣ, ಹಸಿರು ಕಲರ್ ಜೀಪ್ ಇತ್ತು, ಜೀಪು.
ವಿಲೇಜ್ ಜೀಪ್.
ಮತ್ತು ನಮಗೆ ಪ್ರತಿಭಾಕನ್ ತುಂಬ ಕರ್ಕೊಂಬರೋರು. ನಾನು ಇವ್ರನ್ನೆಲ್ಲ ನೋಡ್ತಾ ಇರಲಿಲ್ಲ, ಪ್ರತಿಭಕ್ಕ ಕರ್ಕೊಂಬರೋರು ಅವಾಗ ಮಗಳನ್ನ ಕರ್ಕೊಂಬಂದಾಗ ಸರ್ ಎಷ್ಟೋ ಸಲ ಈಗ ಬೈ ಚಾನ್ಸ್ ಚಾವಡಿಯಲ್ಲಿ ರಾತ್ರಿ ಮಿಸ್ ಆಗ್ಬಿಟ್ಟಿರ್ತಾರೆ.
ಅವ್ರ ಮಗಳು. ಹ್ಞೂ
ಏನು ಅಲ್ಲಿ ತೊಗೊಂಡು ಸಹಾಯ ಪಡೆದ್ರು. ನೆಕ್ಸ್ಟ್ ದಿನ ಹೋಗ್ತಾರಲ್ಲ, ಸೋಮಣ್ಣ ಅಂದ್ರೆ ಸಾಕಾರ ಕಿಟಕಿನಲ್ಲಿ ಹಂಗೆ ಬಿಸಾಕೋರು. ಎಷ್ಟೇ ಸ್ಪೀಡಲ್ಲಿ ಹೋಗ್ತಾಯಿದ್ರು ಜೀಪಲ್ಲಿ, ಜೀಪಲ್ಲಿ ಕಿಟಕಿ ತೆಗೆದ್ಬಿಟ್ಟು ಕೊಟ್ಬಿಡೋರು.
ಜೀಪ್ ಕಿಟಕಿ. ವಾವ್.
ಅಷ್ಟು ದಾನಿಯವರು ಸರ್.
ಬಹುಶಃ ಆ ಕಾಲದಲ್ಲಿ ಅವರು ಒಂದ್ಸಲ ಹಳ್ಳಿಗೆ ವಿಸಿಟ್ ಮಾಡಿ ಕೊಡ್ತಾ ಇದ್ದು ಒಂದು ಎಕರೆ ಜಮೀನು ಬಂದಿರೋದು.
ಇನ್ನೂ ಜಾಸ್ತಿ ಬರ್ತಾಯಿದ್ರು. ಬಟ್ ಅದು ಯಾವುದು ಮೋಸ್ಟ್ಲಿ ಅವ್ರ ದುಡ್ಡು ತಲೆಗೆ ಹಾಕೊಂಡಿರಲ್ಲ ಅನ್ಸುತ್ತೆ.
ಓಕೆ, ತಲೆಗೆ ಹಾಕೊಂಡಿಲ್ಲ ಅವರು. ಓಕೆ, ಹ್ಞೂ
ಯಾವುದೇ ಹೇಳ್ತಿಲ್ಲ ನಾನು, ಲೆಕ್ಕ ಎಲ್ಲ ಈ ಥರ ಈ ಕೈಲಿ ಇಟ್ಕೊಂಡಿರೋರು, ಅವ್ರ ಕೈಯಲ್ಲಿ ಇಟ್ಕೊಂಡಿರೋರು ತುಳ್ಕೊ ಅಷ್ಟೇ.
ಹ್ಞೂ
ಬಂದ ತಕ್ಷಣನೇ ಸೋಮಣ್ಣ ಬರ್ತಾರೋ ನಮ್ಗೊಂದು ಇದು, ನಾವೆಲ್ಲ ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಆಟ ಆಡ್ತಾ ಇದ್ವಿ, ಸೋಮಣ್ಣ ದುಡ್ಡು ಕೊಟ್ಟಿರ್ತಾರೆ ಈ ಪೇಪರ್ ಹಂಚಿ ಅಂದರೆ ಅಷ್ಟೊಂದು ದಾನಿಯವರು.
ಲೆಗಸಿ. Okay,
ಮತ್ತು ಅವರು ಅದಕ್ಕೆ ಕೆಲವೊಂದು ವಿಷಯಗಳು ವೈಯಕ್ತಿಕವಾಗಿರ್ಬೋದು, ಬಟ್ ಅವರ ಫೇಸ್ ವ್ಯಾಲ್ಯೂಯಿಂದ ಅವರ ಕುಟುಂಬದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಇವತ್ತು ತುಂಬ ಶ್ರೇಷ್ಠ ಮಟ್ಟದಲ್ಲಿದ್ದಾರೆ. ಅವ್ರು ನೆನ್ಕೊಂತಾರೋ ಬಿಡ್ತಾರೆ, ಅದು ಸೆಕೆಂಡ್ರಿ. ಅವರು ಅವರ ಫೇಸ್ ವ್ಯಾಲ್ಯೂದಿಂದ ಅವರು ಅವತ್ತು ಮಾಡಿದಂತಹ ಸಾವಿರಾರು ಏನು ದಾನ ಇದೆಯಲ್ಲ, ಅದರಿಂದ ಇವತ್ತು ಒಳ್ಳೊಳ್ಳೆ ಕುಟುಂಬಗಳ, ಒಳ್ಳೊಳ್ಳೆ ಸಂಸಾರಗಳನ್ನ ಸೇರಿ ಒಳ್ಳೊಳ್ಳೆ ಕುಟುಂಬದಲ್ಲಿ ಬದುಕ್ತಾ ಇದ್ದಾರೆ ಅವರೆಲ್ಲ. That is Somashekar sir.
very nice, very. So cinema ಹೊರತಾಗಿ ಅವರ ಮಾನವೀಯ ಗುಣ, ಅವರ ಕೊಡುಗೆ, ದಾನ ಕೂಡ ಯಾರೂ ಸ್ಮರಿಸ್ಕೊಳ್ತಿಲ್ಲ. ಆದರೆ ಅದು ತುಂಬ ಜನಕ್ಕೆ ಗೊತ್ತೇ ಇಲ್ಲ. ಆದರೆ ಅವರು ಬಹಳ ಹೃದಯವಂತ, ಮಾನವೀಯತೆ ಇದ್ದಂಥವ್ರಾಗಿದ್ದರು ಭಾಳ ಮುಖ್ಯವಾಗಿ. ಆಮೇಲೆ ಹಣಕ್ಕೋಸ್ಕರ ಹಣ ಗುಡ್ಡೆ ಹಾಕೊಂಡು ಇಟ್ಕೋಬೇಕು ಅಂತ ಯೋಚನೆ ಮಾಡಿದೆ, ಸಿನಿಮಾಗಾಗಿ ಬದುಕಿದ ಮನುಷ್ಯ ಅವರು. ಅಂದರೆ ಕೆಲವರು ಸಿನಿಮಾನ ಏನೇನೋ ಕಾರಣಕ್ಕೆ ಮಾಡ್ತಾರೆ, ಆದರೆ ಸಿನಿಮಾನ ನಿಜವಾಗಿಯೂ ಸಿನಿಮಾ ಮೇಲಿನ ಪ್ರೀತಿ, ವಿಶ್ವಾಸ, ವ್ಯಾಮೋಹಕ್ಕಾಗಿ ಮಾಡಿದವರು ವಿ ಸೋಮಶೇಖರ್. ಹಾಗಾಗಿ ಅಂಥ ಒಬ್ಬ ಮಹಾನ್ ನಿರ್ದೇಶಕ, ಅವರ ಎಷ್ಟು ಸಿನಿಮಾ ನಾವು ನೋಡಿದ್ದೇವೆ. ಹಾಗಾಗಿ ಒಂದು ಗ್ರೇಟ್ ಸೋಲ್ ವಿಜಯ ರೆಡ್ಡಿ ಅವರಾಗ್ಬೋದು, ವಿ ಸೋಮಶೇಖರ್ ಆಗ್ಬೋದು, ಇವರೆಲ್ಲ ಲೆಜೆಂಡ್ಸ್, ಕನ್ನಡ ಚಿತ್ರರಂಗ ಕಟ್ಟಿದಂಥ ಲೆಜೆಂಡ್ಸ್. ಹಾಗಾಗಿ ಆ ಚಿತ್ರರಂಗ ಚೆನ್ನಾಗಿ ಉಳಿಲಿ ಅಂತ ಕೇಳ್ಕೊಡ್ತಾ ಅವರ ಸಿನಿಮಾಗಳನ್ನು ನೋಡೋಣ ಅಂತ ಕೇಳ್ಕೊತಾ ಸರ್ ಧನ್ಯವಾದ. ಅಮ್ಮ ನಮಸ್ಕಾರ ತಮಗೆ. ವಿ ಮುನ್ರಾಜ್ ಸರ್, ಖಂಡಿತ ನಾವು ವಿ ಸೋಮಶೇಖರ್ ಅವ್ರ ಊರು ಚಿಕ್ಕನಹಳ್ಳಿಗೆ ಹೋಗ್ತೀವಿ, ಅಲ್ಲಿ ಅವ್ರ ಸಮಾಧಿ ಕೂಡ ಇದೆ.
ಖಂಡಿತ ಅಣ್ಣ ಬರ್ತಾರೆ, ಸಮಾಧಿ ಇದೆ, ಅವ್ರು ಓದಿ ಸ್ಕೂಲ್ ಇದೆ, ಮನೆ ಇದೆ ಇದೆ ಅದು ಮನೆ ಇದೆ, ಇದು ಬಿದ್ದಿದೆ ಈಗ ಮನೆ ಇದೆ.
ಚಿಕ್ಕನಹಳ್ಳಿನಲ್ಲಿ ಅವ್ರ ಸಮಾಧಿ ಇದೆ, ಅಲ್ಲಿಗೆ ಹೋಗೋಣ. ಶಾಲೆ, ಅವ್ರು ಹುಟ್ಟಿದ ಮನೆ ಏನಾರು ಇದೆಯಾ? ಓಕೆ,
ಮತ್ತೆ ಅವರ ಚಾವಡಿ ತೋರಿಸ್ತೀನಿ ನನಗೆ, ಅವರು ಅವ್ರು ಬಂದು ಕೊಡ್ತಾ ಚಾವಡಿ ಈಗಲೂ ಇದೆ ಅದು.
ಅದೇ ಆ ದುಡ್ಡು ಕೊಡ್ತಾ ಚಾವಡಿ. ಓಕೆ, ಅಲ್ಲಿಗೆಲ್ಲ ನಾವು ಹೋಗೋಣಂತೆ.
ಓಕೆ, ಅದೆಲ್ಲ ಇದೆ
ಸೊ ಇಡೀ ಕುಟುಂಬ ಅಂದರೆ ನಾವು ಅನೇಕ ಚಿತ್ರರಂಗದ ಹಿರಿಯರನ್ನ ನೋಡ್ತಿರ್ತೀವಿ, ಅವರು ಸಿನಿಮಾ ಮೇಲಿನ ಪ್ರೀತಿಗೆ ಕುಟುಂಬನ ಎಷ್ಟೋ ಸಲ ಜನ ಮರ್ತುಬಿಟ್ಟಿರ್ತಾರೆ ಅಂತ ಅನೇಕ ಉದಾಹರಣೆ ನಾವು ನೋಡಿದ್ದೀವಿ, ಕಲಾ ಮಾಧ್ಯಮದಲ್ಲಿ ನೀವು ನೋಡಿರ್ತೀರಿ. ಆದರೆ ವಿ ಸೋಮಶೇಖರ್ ಅವರು ಸಿನಿಮಾ ಮೇಲೆ ತಮಗೆ ಪ್ರೀತಿ, ವಿಶ್ವಾಸ ಅಥವಾ ಆತ್ಮೀಯತೆ, ವ್ಯಾಮೋಹ, ಈ ಪ್ಯಾಷನ್ ಎಲ್ಲವೂ ಇತ್ತು. ಆ ಪ್ಯಾಷನ್ ಹಿಂದೆ ಎಲ್ಲ ಕಳೆದೋಗಿ ಕುಟುಂಬನ ಇಗ್ನೋರ್ ಮಾಡಿಲ್ಲ ನೋಡಿ, ಎಷ್ಟು ಮುದ್ದಾದ ಕುಟುಂಬ ಅವ್ರದ್ದು. ಅವ್ರ ಮಗ ಒಳ್ಳೆ ಚೆನ್ನಾಗಿ ಓದಿದ್ದಾರೆ, ಅಡ್ವೊಕೇಟು, ಒಳ್ಳೆ ಸೊಸೆ, ಮೊಮ್ಮಕ್ಕಳು ನೋಡಿ, ಸೊಸೆಂದ್ರು ಎಲ್ಲರೂ ಚೆನ್ನಾಗಿ ಓದಿದ್ದಾರೆ. ಅವ್ರ ಮಗಳು ವೈದ್ಯರು, ಅವ್ರ ಪತ್ನಿ ನೋಡಿ ಅವ್ರ ಬಗ್ಗೆ ಎಷ್ಟು ಪ್ರೀತಿ ಅಭಿಮಾನದಿಂದ ಮಾತಾಡ್ತಾರೆ. ಆ್ಯಂಡ್ ಇರೋಕ್ಕೊಂದು ಒಳ್ಳೆ ನೆಲೆ ಇದೆ. ಈ ಯಾರ ತನ ಬೇಡದೇ ಇರೋ ಹಾಗೆ ಇಟ್ಟು ಹೋಗಿದಾರಲ್ಲ, ನಿಜವಾಗಿಯೂ ಅದು ಕೂಡ ಒಂದು ದೊಡ್ಡ ಆದರ್ಶ ಸಿನಿಮಾದವ್ರಿಗೆ ಅಥವಾ ಯಾರು ಬೇಕಾದರೂ ಆಗಿರ್ಬೋದು. ಸೊ ಹಾಗಾಗಿ ಇಂಥ ಕುಟುಂಬಕ್ಕೆ ನಾನು ಕಲಾಮಾಧ್ಯಮದ ಪರವಾಗಿ ಸರ್ ಧನ್ಯವಾದ, ಮುನ್ರಾಜ್ ಸರ್ ಧನ್ಯವಾದ.
ಸರ್.
ಅಮ್ಮ ಹಾಂ,
ಇನ್ನೊಂದೇ ಒಂದು ಒಂದು ಲಾಸ್ಟ್ ಹೇಳ್ಬಿಡ್ತೀನಿ. ಇದು ಇತ್ತೀಚೆಗೆ ಇಂಟರ್ವ್ಯೂಲ್ಲೂ ಬಂದಿದೆ, ನಮ್ಮ ಓಂ ಪ್ರಕಾಶ್ ಅವರು ಹೇಳಿರೋದು,
ಓಂ ಪ್ರಕಾಶ್ ಅವರು V Somashekar assistant actually.
Assistant, ಅವ್ರ ಮೈನ್ ಅಸಿಸ್ಟೆಂಟು.
Yes,
ಯಾಕಂದರೆ ಅವರಲ್ಲಿ ಒಂದು ಹೇಳಿದರು, ಈ ಎ ಕೆ ಫಾರ್ಟಿ ಸೆವೆನ್ ರೈಟ್ಲಿ ಇದೆಯಲ್ಲ, ಆ ಟೈಟ್ಲು ಓಂ ಶೇಖರ್ ಸೋಮಶೇಖರ್ ಸರ್ ಅವರು ರಿಜಿಸ್ಟರ್ ಮಾಡಿರ್ತಾರೆ.
ಓ
ಅವರು ಅಂದರೆ ತೊಂಬತ್ತೇಳು ತೊಂಬತ್ತ ಎಂಟರಲ್ಲಿ ಅದನ್ನು ಇವರು ಇವರೇ ಹೇಳಿದ್ದಾರೆ, ನಮ್ಮ ಓಂ ಶೇ ಓಂ ಪ್ರಕಾಶ್ ರಾವ್ ಸರೇ ಹೇಳಿದ್ದಾರೆ ಅವರು.
ಓಕೆ.
ಅದನ್ನು ರಿಜಿಸ್ಟರ್ ಅವರು ಸೋಮಶೇಖರ್ ರಿಜಿಸ್ಟರ್ ಮಾಡಿರ್ತಾರೆ, ಇವ್ರು ತೆಗಿಬೇಕಂತ. ಇವ್ರು ರೆಬಲ್ಲು, ಅಕ್ಕಿ ಇಲ್ಲ ಬೇಳೆ ಇಲ್ಲ, ರೆಬಲ್ ಇದಲ್ವಾ, ಆ A K forty seven register ಮಾಡಿರ್ತಾರೆ.
ಹಾಂ,
ಇವರು ಓಂ ಶೇಖರ್ ಓಂ ಪ್ರಕಾಶ್ ರಾವ್ ಬಂದು ಸೋಮಶೇಖರ್ನ ಕೇಳ್ತಾರೆ ಸರ್ನ, ಈ ಥರ ನಾನು ಇದು ಮಾಡ್ತೀನಿ ಅಂದಾಗ ಅವ್ರು ಎಷ್ಟು ಇದು ಅಂತ ಹೇಳಿದ್ರೆ ತಗೋ ಹೋಗೋ ಅಷ್ಟೇ ಹೇಳೋದು, ತಗೋ ಹೋಗೋ ಅಂತ ಒಂದು ಏನೋ ಇವ್ರು ಯಾವಾಗ ಸೈನ್ ಮಾಡಿ ಕೊಡ್ತಾರೆ.
ಸಿನಿಮಾ ಮಾಡ್ತಾ ಇದ್ದೀನಿ.
ಅವರು ಅದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ನಮ್ಮ ಗುರುಗಳು ಅದು, ನಮ್ಮ ಗುರುಗಳು ಕೊಟ್ಟಿದ್ದದು ಆ ಟೈಟ್ಲ್, ಅದು ಅವ್ರದ್ದು, ಆ ಟೈಟ್ಲಲ್ಲಿ ನಾನು ತೊಗೊಂಡಿದ್ದೀನಿ ಅಂತ ಹೇಳಿರ್ತಾರೆ.
Very nice. And ಜೊತೆಗೆ ವಿ ಸೋಮಶೇಖರ್ ಅವರ ಅಸೋಸಿಯೇಟ್ಸ್ ಅಥವಾ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಯಾರು ಗೊತ್ತಾ? ನಮ್ಮ ಹಾಲುಂಡ ತವರು ಖ್ಯಾತಿಯ ಡಿ ರಾಜೇಂದ್ರ ಬಾಬು, ನಮ್ಮ ಓಂ ಪ್ರಕಾಶ್ ರಾವ್, ಇಂಥ ದೊಡ್ಡ ದೊಡ್ಡರೆಲ್ಲ ಅವರು ಅವರ ಅಸಿಸ್ಟೆಂಟ್ಸ್ಗಳಾಗಿ ಇವಾಗ ದೊಡ್ಡ ದೊಡ್ಡ ನಿರ್ದೇಶಕರುಗಳಾಗಿದ್ದಾರೆ.
ನಂಜುಂಡ ಅವರು, ನಂಜುಂಡ,
ಶಿವಮಣಿ.
ಶಿವಮಣಿ ಅವರು ನೋಡಿ, ಹಾಂ, ನಂಜುಂಡ ಅವರು ನೋಡಿ, ಅವರೆಲ್ಲ ಅವ್ರ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ತುಂಬ ಜನ ಬೆಳೆಸಿದ್ದಾರೆ.
ಶಿವಮಣಿ, ಶಿವಮಣಿ ಇಲ್ಲ, ನಂಜುಂಡ, ನಂಜುಂಡ
ಅದು ಕೂಡ ಭಾಳ ಮುಖ್ಯ ಅಲ್ವಾ?
ಗಜೇಂದ್ರ ಪಿಕ್ಚರ್ಗೋಸ್ಕರ ಒಂದೇ ಒಂದು ಸೀನ್ಗೋಸ್ಕರ ನೂರು ಲಾರಿ ತಂದಿದ್ರು.
ನೂರು ಲಾರಿ, ವಾವ್.
ನೂರು ಲಾರಿಗಳು ಆ ಜಮಾನದಲ್ಲಿ. ಸ್ವಂತ ಪಿಕ್ಚರು ಅದು ದುಡ್ಡು ಹಾಕಿ ಮಾಡಿದ್ರು ಅವರು.
ಗಜೇಂದ್ರ ಓನ್ ಪ್ರೊಡಕ್ಷನ್ನು ದೊಡ್ಡಿಟ್ಟು
ಓನ್ ಪ್ರೊಡಕ್ಷನ್ ಅವರು, ದುಡ್ಡಿತ್ತು. ಅದು ತೆಲುಗು ಮಾಡೋಕ್ಕಾಗಿಲ್ಲ, ಆ ಸೀನ್ ಮಾಡೋಕೆ ಹೋಗಿಲ್ಲ. ತೆಲುಗು ಮಾಡಿದ್ರು, ಆ ಸೀನ್ ಮಾಡೋಕೆ ಹೋಗಿಲ್ಲ ತೆಲುಗಲ್ಲಿ.
ನೂರು ಲಾರಿ ತರ್ಸೋಕ್ಕೆ ಹೋಗಿಲ್ಲ. ಅದು ನೋಡಿ, ಅದೇ ಸಿನಿಮಾ ಮೇಲಿನ ಪ್ರೀತಿ ಅಂತ. ಹಾಗೆ ಒಂದು ಶಾರ್ಟ್ ಏನೋ ಮುಗಿಸ್ಬಿಡ್ತೀನಿ. ಹಾಂ, no, thank you sir, great family, thank you.
ದೇಶದ ಕತೆ ಇಷ್ಟೇ ಕಣಮ್ಮ.
ಎಲ್ಲರೂ ಕಲಾ ಮಾಧ್ಯಮ ನೋಡಿ, ಗಂಟೆ ಹೊಡಿ ಅಷ್ಟೇ.
Subscribe ಮಾಡಿ ಅಷ್ಟೇ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.